ಸುಣ್ಣ ಎಲ್ಲರೂ ತಿಳ್ಕೊಂಡಂಗೆ ಸುಣ್ಣ ಯಾಕೆ ಹಾಕ್ಬೇಕು ಅಂತಾರೆ, ಅದು ಖನಿಜಾಂಶ, ಕೆಮಿಕಲ್ ಅಲ್ಲ, ರಾಸಾಯನಿಕ ವಸ್ತು ಅಲ್ಲ. ಸುಣ್ಣ ಭೂಮಿಲೇ ಸಿಗೋದು ಮತ್ತೆ ಖನಿಜಾಂಶ ಅದು.
ಹಂಗ್ ಕಾಣ್ಬೇಕು, ಹಂಗೆ ಪಾಕ ಕಾಣ್ಬೇಕು.
ಕಟ್ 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 ಆದಂಗೆ ಬಿದ್ರೆ ಸಾಕಾಯ್ತದೆ ಅಂತ.
ಹಾ
ಗಟ್ಟಿ ಪಾಕನ ಡೈಗೆ ಥರ ಬಿಟ್ಕೊ ಹೋಯ್ತಾ ಇವಿ.
ಹಾ, ಹಿಂಗ್ ಬಿಟ್ಕೊಂಡು ಹೋಗ್ತೀರಾ?
ಆಮೇಲೆ ಈಗ ಇದು ಇನ್ನೊಂದು 5-10 ನಿಮಿಷದಲ್ಲೆಲ್ಲ ಗಟ್ಟಿ ಆಯ್ತದೆ.
5-10 ನಿಮಿಷ ಗಟ್ಟಿ ಆಗ್ಬಿಡ್ತದೆ ಗೌಡ್ರ.
ಗಟ್ಟಿ ಆಗೋಯ್ತದೆ, ಗಟ್ಟಿ ಆಯ್ತದೆ.
ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ಈಗ ನಮ್ಮ ಕಳೆದ ವಿಡಿಯೋದಲ್ಲಿ ನಾನು ನಮ್ಮ ದೇವೇಗೌಡರ ಆಲೆಮನೆ ಬೆಲ್ಲದ ಪೂರ್ತಿ ವಿಶೇಷವಾದ ಗುಣಗಳನ್ನ ಹೇಳಿದ್ದೆ. ತುಂಬಾ ಜನ ಕಮೆಂಟ್ ಮಾಡಿದ್ರೆ, ಸರ್ ಇವ್ರು ಯಾವ ತರ ಮಾಡ್ತಾರೆ, ಏನೇನೆಲ್ಲ ಪ್ರೋಸೆಸ್ ಉಪಯೋಗಿಸ್ತಾರೆ, ಯಾವ ತರ ಬೆಲ್ಲ ಕಾಯಿಸ್ತಾರೆ, ಯಾವ ತರ ಬೆಲ್ಲ ಆಗುತ್ತೆ ಅಂತ. ಬನ್ನಿ ಪೂರ್ತಿ ನೋಡೋಣ. ಸ್ವಲ್ಪ ಲೆಂತಿ ಆಗಿರುತ್ತೆ, ಯಾಕಂದ್ರೆ ನಾನು ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ಸೆರೆ ಹಿಡಿಬೇಕು, ಅದರಿಂದಾಗಿ ಸ್ವಲ್ಪ ಲೆಂತಿ ಆಗಿರುತ್ತೆ. ದಯವಿಟ್ಟು ತಾಳ್ಮೆಯಿಂದ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದೀನಿ. ಬನ್ನಿ ನೋಡೋಣ ಯಾವ ತರ ಇದೆ ನಮ್ಮ ಗೌಡ್ರ ಆಲೆ ಮನೇಲಿ ಅವ್ರು ಯಾವ ತರ ಸಾವಯವದಲ್ಲಿ ಬೆಲ್ಲ ಮಾಡ್ತಾರೆ ಅಂತ.
ನನ್ನ ಹೆಸರು ದೇವೇಗೌಡ, ಸುಂಕತಣ್ಣೂರು, ಸಾವಯವ ಕೃಷಿಕ. ಜೊತೆಗೆ ಸಾವಯವದಲ್ಲಿ ಬೆಳೆ ಬೆಳೆಯೋದು, ಸಾವಯವ ಬೆಳೆದಂತಹ ರೈತರಿಂದ ಕಬ್ಬು ತಂದು ಸಾವಯವ ಬೆಲ್ಲ ತಯಾರು ಮಾಡೋದು ನನ್ನ ಕಾಯಕ. ನಾನು ಕಳೆದ 18-20 ವರ್ಷದಿಂದ ಇದೇ ಕೆಲಸದಲ್ಲಿ ತೊಡಗಿದ್ದೇನೆ. ನಾವು ಸಾವಯವದಲ್ಲಿ ಬೆಳೆದಿರುವಂಥ ಕಬ್ಬು ಈ ಕಡೆದು ಈ ಕಡೆದೆಲ್ಲ ಏನೋ ಯಾವ ಕೃಪಾಮೃತ ಜಲ ಮತ್ತು ಹಿಂಡಿಗಳನ್ನ ಹಾಕಿದ್ದೀವಿ.
ಹ್ಮ್
ಕಡಲೆಕಾಯಿ ಹಿಂಡಿ, ಹುಚ್ಚೆಳ್ಳು ಹಿಂಡಿ, ಎಳ್ಳಿಂಡಿ ಈ ಥರದ್ದಷ್ಟೇ. ಅಂತ ರೈತರ ಗುಂಪದೆ ಅಷ್ಟು ಜನದ ರೈತರನ್ನ ಕಬ್ಬು ತಂದು ನಾವು ಆಡಿಸ್ತೀವಿ. ಯಾವುದೇ ಕಾರಣಕ್ಕೂ ನಾವು ರಾಸಾಯನಿಕ ರಸಗೊಬ್ಬರ ಹಾಕಿರೋ ಕಬ್ಬನ್ನ ತರೋದು ಇಲ್ಲ, ಅದು ಆಡ್ಸೋದು ಇಲ್ಲ.
ಹ್ಮ್
ಸಾವಯವನೇ ನಮ್ಮ ಉದ್ದೇಶ. ಹಂಗಾಗಿ ಸಾವಯವ ಬೆಳೆಯುವಂಥ ರೈತರನ್ನೇ ಹುಡುಕಿ ಹುಡುಕಿ ಸಂಘ ಮಾಡೀವಿ, ಅಂಥ ಕಬ್ಬನ್ನೇ ಆಡಿಸ್ತೀವಿ.
ಹ್ಮ್
ಮುಂದೂ ಅಷ್ಟೇ ಹಿಂದೂ ಅಷ್ಟೇ. ನಾವೇನಿಲ್ಲಿ ಬೂಟಾಟಿಕೆಗೆ ಇಲ್ಲ ಹಣ ಮಾಡಬೇಕು ಅನ್ನೋ ಆಸೆಗೇನು ಮಾಡ್ತಾ ಇಲ್ಲ. ಜಗತ್ತಿಗೆ ಈಗ ಸಾವಯವ ಕೃಷಿ ಅನ್ನೋದು ಅನಿವಾರ್ಯ ಆಗದೆ.
ಹೌದು.
ಅದರ ಆಧಾರದ ಮೇಲೆ ನಾವು ಅದನ್ನು ಬೆಳೆಸಬೇಕು, ಉಳಿಸ್ಬೇಕು ಅನ್ನೋ ಉದ್ದೇಶದಿಂದ ಸಾವಯವ ಕಬ್ಬನ್ನೇ ಹರಿತೀವಿ, ಸಾವಯವ ಕೃಷಿನೇ ಮಾಡ್ತೀವಿ. ಅಂಥ ಕಬ್ಬನ್ನು ಬೆಳೆದಂಥ ರೈತರಿಂದ ಕಬ್ಬು ತಂದು ಗಾಣ ಆಡಿಸ್ತೀವಿ.
ಓಕೆ ಗೌಡ್ರಿ, ಕೆಲವರು ನಾನು ಸಾವಯವ ಬೆಳೆದಿದ್ದೀನಿ ಅಂತ ಹೇಳಿ ಅದ್ ನೀವ್ ಹೆಂಗ್ ಗೌಡ್ರ ಪರೀಕ್ಷೆ ಮಾಡ್ತೀರಾ ಅವ್ರು ಸಾವಯವದಲ್ಲಿ ಬೆಳೆದಿದ್ದಾನ ಇಲ್ವೋ ಅಂತ?
ಅದು
ಈಗ ನನ್ನ ಹತ್ರ ಬರ್ತೀರಾ, ಜಸ್ಟ್ ಒಂದು ಎಕ್ಸಾಂಪಲ್ಗೆ ಗೌಡ್ರ, ಓಕೆ, ನಾನು ಸಾವಯವದಲ್ಲಿ ಬೆಳೆದಿದ್ದೀನಿ ಅಂತ ಹೇಳಿ ನಿಮ್ಗೆ ಕಬ್ಬು ಮಾರ್ತೀನಿ, ನೀವ್ ಹೆಂಗ್ ಅದನ್ನ ಪರಿಶೀಲನೆ ಮಾಡ್ತೀರಾ ಗೌಡ್ರ?
ಹ್ಮ್ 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 ಅದು ಸಾವಯವದಲ್ಲಿ ಬೆಳೆದಂಥ ಕಬ್ಬಾದ್ರೆ ನೋಡಿ, ಈ ಥರ ಯಾವಾಗಲೂ ಬೆಳ್ಳಗೆ ಹಣ್ಣಾದಂಗೆ ಇರ್ತದೆ, ಈ ಕಲರ್ ಇರ್ತದೆ, ಈ ಥರ ಕಲರ್ ಇರ್ತದೆ.
ಹಿಂಗೆ ಓ ಈ ಕಲರ್ ಇರ್ತದ, ಹಾ,
ರಾಸಾಯನಿಕ ರಸಗೊಬ್ಬರದಲ್ಲಿ ಬೆಳೆದದ್ದಾದ್ರೆ ತುಂಬ ಹಸಿರು ಇರ್ತದೆ, ತುಂಬ ಹಸಿರು ಇರ್ತದೆ.
ತುಂಬಾ ಹಸಿರು ಇರ್ತದ, ಹಾ
ಇದು ಗಟ್ಟಿತನ ಇರ್ತದೆ, ಅದು ಗಟ್ಟಿ ಇರಿಕಿಲ್ಲ, ಮೃದುತ್ವ ಇರ್ತದೆ. ಇದರಲ್ಲಿ ಗೊತ್ತಾಯ್ತದೆ. ಆಮೇಲೆ ಇದು ಜಾಸ್ತಿ ಉರಿ ತಗೋರಿಕ್ಕಿಲ್ಲ, ನೀರಿನಂಶ ಕಮ್ಮಿ ಇರ್ತದೆ. ಅದು ಜಾಸ್ತಿ ಉರಿ ತಗೋತದೆ, ಅಲ್ಲಿ ಮೇವು ಉಳಿಯೋದಿಲ್ಲ. ಆಮೇಲೆ ಜಾಸ್ತಿ ಮೊಲಾಸ್ ಬರ್ತದೆ ಅಲ್ಲಿ, ಇಲ್ಲಿ ಮೊಲಾಸ್ ಕಡಿಮೆ ಬರ್ತದೆ. ಎಲ್ಲವನ್ನು ನಾವು ಕಣ್ಣಿಂದನೇ ನೋಡಿ ಗುರ್ತಿಸ್ಕೊತೀವಿ. ಹಂಗೂ ಡೌಟ್ ಬಂದರೆ ಅಂಥವು ನಾವು ಒಂದು ಅಥವಾ 1 ಟನ್ ಎಟ್ಟು ನೋಡ್ಬಿಟ್ಟು ರಿಜೆಕ್ಟ್ ಮಾಡಿ ಬಿಸಾಕ್ತೀವಿ, ಬೇಡ ಕಣಪ್ಪ ನಿನ್ನ ಕಬ್ಬು ಅಂತೇಳಿ.
ಹಂಗೆ ಯಾರಾದ್ರೂ ಮೋಸ ಮಾಡಿ ನಿಮ್ಗೆ ಕೊಡ್ತಾ ಇದ್ರ ಅಂದ್ರೆ ಬಿಸಾಕ್ತೀರ?
ಮೋಸ ಮಾಡಿ ಸಿಗಾಕೊಂಡು ಅಂದ್ರೆ ಅವರು ರಿಜೆಕ್ಟ್ ಮಾಡೇ ಬಿಸಾಕ್ತೀವಿ.
ಹಾ ಹಾ
ಅಲ್ಲಿಗೆ ನಾವು ಮೋಸಕ್ಕೆ ಸಪೋರ್ಟ್ ಮಾಡಿದ್ರೆ ಮೋಸಗಾರರೇ ಜಾಸ್ತಿ ಆಯ್ತಾರೆ ಅನ್ನೋದು ನಮ್ಮಲ್ಲಿ ರಕ್ತಗತವಾಗಿ ಬಂದಿರೋದು.
ಹೌದು. ಸೊ ಈ ತರ ತಗೊಂಬಂದಂತ ಕಬ್ಬನ್ನ ಹೆಂಗ್ ಸ್ಟಾರ್ಟ್ ಮಾಡ್ತೀರಾ ಗೌಡ್ರ? ಬನ್ನಿ, ನಿಮ್ ಪೂರ್ತಿ ಆಲೆ ಮನೆ.
ಹ್ಮ್
ಯಾಕಂದ್ರೆ ಕಳೆದ ವಿಡಿಯೋದಲ್ಲಿ ನಾವು ಮಾತಾಡಿದ್ದು ನಿಮ್ಮ ಬೆಲ್ಲದ ಬಗ್ಗೆ. ತುಂಬಾ ಜನ ನಮ್ ವೀಕ್ಷಕರು ಏನ್ ಕೇಳ್ತಾ ಇರೋದು ಅಂದ್ರೆ ಗೌಡ್ರೆ, ಸೊ ಯಾವ ತರ ನೀವು ಪ್ರೊಸೆಸ್ ಮಾಡ್ತೀರಾ, ಏನೇನೆಲ್ಲ ಹಾಕ್ ಮಾಡ್ತೀರಾ, ಪ್ರತಿಯೊಂದು ತೋರಿಸಿ ಸರ್, ಅವಾಗ್ಲೇ ನಮ್ಗೆ ನಂಬಿಕೆ ಬರೋದು ಅಂತ ಒಂದ್ ಇಬ್ರು ಮೂವರು ಮೆಸೇಜ್ ಮಾಡಿದ್ದಾರೆ.
ಹ್ಮ್
ಅದಕ್ಕೆ ಮತ್ತೆ ನಾನು ನಿಮ್ನ ಹುಡಿಕೊಂಡ್ ಬಂದೆ, ನೋಡೋಣ ಯಾವ ತರ ಅಂತ ಪ್ರತಿಯೊಬ್ರಿಗೂ ತೋರ್ಸೋಣ ಅಂತ.
ಹ್ಮ್ ಹ್ಮ್ ಅದೇ ಏನಿಲ್ಲ, ಈಗ ಕಬ್ಬು ಇಲ್ಲಿ ಗಾಣಕ್ಕೆ ಹಾಕ್ತೀವಿ, ಜ್ಯೂಸು ಇಲ್ಲಿ ಬಂದದ್ದು ಪೈಪ್ ಮುಖಾಂತರ ಅಲ್ಲಿಗೆ ಹೋಯ್ತದೆ.
ಆ ಗೌಡ್ರ. ಹಾ.
ಅಲ್ಲಿಗೆ ಹೋದದ್ದು ಮಾಮೂಲಿ ಇಲ್ಲಿ ಕೊಪ್ಪಳಕ್ಕೆ ಸ್ಟೋರೇಜ್ ಆಗಿರ್ತದೆ. ಆಮೇಲೆ ಮುಂದಕ್ಕೆ ಹಾಕತ್ತೀವಿ, ಕಾಯಿಸ್ತೀವಿ. ಕಾಯಿಸಿದಾಗ ಮಲಾಸ್ ಕ್ಲೀನ್ ಮಾಡ್ತೀವಿ, pH maintain ಮಾಡಲಿಕ್ಕೆ ಸುಣ್ಣ ಒಂದು ಹಾಕಿ ಬೆಲ್ಲ ಮಾಡ್ತೀವಿ. ಇಷ್ಟೇ, ಕಣ್ಣು ಕಾಣೋ ಸತ್ಯನೇ ಇದು, ನಾವು ಮಾಡೋದು ಅದೇ.
ಅದನ್ನ ನೋಡೋಣ ಗೌಡ್ರೆ, ಹೇಳೋದಕ್ಕಿಂತ ನಮ್ಮ ವೀಕ್ಷಕರಿಗೆ ತೋರ್ಸಿದ್ರೆ ತುಂಬಾ ಒಳ್ಳೇದು.
ಹ್ಮ್ ಹ್ಮ್ ಬಂದಂಥ ಕಬ್ಬನ್ನ ಗಾಣಕ್ಕೆ ಕೊಟ್ಟು ಕ್ರಷ್ ಮಾಡ್ತೀವಿ. ಇಲ್ಲಿ ಬಿದ್ದಂಥ ಜ್ಯೂಸು ಒಳಗಡೆ ಹೋಯ್ತದೆ. ಅಲ್ಲಿಂದ ಬಂದಂಥ ಜ್ಯೂಸು ಪೈಪ್ ಮುಖಾಂತರ ಲಾನ್ ಬಂದು ಈ ಕೊಪ್ಪಳಕ್ಕೆ ಸ್ಟೋರೇಜ್ ಆಯ್ತದೆ.
ಇದ್ರಲ್ಲಿ
ಇದ್ರಲ್ಲಿ ಸ್ಟೋರೇಜ್ ಆಯ್ತದೆ. ಇಲ್ಲಿ ಸ್ವಲ್ಪ ಚಕ್ಕೆ ಕಡ್ದಾಗ ಸ್ವಲ್ಪ ಮಟ್ಟಿಗೆ ಕ್ಲೀನ್ ಆಯ್ತದೆ, ದಪ್ಪ ದಪ್ಪ ಎತ್ತಾಕ್ತೀವಿ. ಆಮೇಲೆ ನೆಕ್ಸ್ಟು ಅಲ್ಗೆ ಹಾಕತ್ತೀವಿ ಹಾಲನ್ನ, ಅಲ್ಗಾಕ್ ಇಲ್ಲಿಗೆ ಎತ್ತಾಕತ್ತೀವಿ.
ಇಲ್ಲಿಗೆ ಎತ್ತಾಕೊಂತೀರ ಹಾಲ್ನ? ಕಬ್ಬಿನ ಹಾಲೆಲ್ಲ ಬಂದು ಇದ್ರಲ್ಲಿ ಸ್ಟೋರ್ ಆಗುತ್ತೆ. ಸೊ ಇಲ್ಲಿ ಇವಾಗ ನೀವು ಹಚ್ಚಿ ಸ್ಟಾರ್ಟ್ ಮಾಡ್ತೀರಾ.
ಬೆಂಕಿ ಹಚ್ಚಿದ್ರೆ ಬೇಯ್ತಾ ಇರ್ತದೆ, ನೀರಿನ ಅಂಶ ಎಲ್ಲ ಆವಿಯಾಗಿ ಆಗಿ ಹೋಯ್ತಾ ಇರ್ತದೆ. ಕಾಯಿಸ್ತಾ ಇವಿ. ಈಗ ಬರ್ತಾ ಇರೋದು ಮೊಲಾಸು.
ಮೊಲಾಸ್ ಅಂದ್ರೆ ಇದನ್ನ ಗೌಡ್ರ?
ಮೊಲಾಸ್ ಅಂದ್ರೆ ಇದೆ, ಮಡ್ಡಿ ಅಂತೀವಿ Kannada ದಲ್ಲಿ, ಇಂಗ್ಲೀಷ್ನಲ್ಲಿ ಮೊಲಾಸ್ ಅಂತೀವಿ.
ಹಾ ಹಾ
ಇದು ವೇಸ್ಟು. ಇದು ಇದ್ರೆ ಬೆಲ್ಲ ಅಂತ ಶುದ್ಧವಾಗಿ ಬರೀಕಿಲ್ಲ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ತೇಲದೆಲ್ಲ ಕೆಟ್ಟದ್ದೇಯ, ಮೇಲ್ಮೇಲೆ ತೇಲದೆಲ್ಲ ಕೆಟ್ಟದ್ದು.
ಹ್ಮ್
ಹಂಗಾಗಿದೆ ಹೊರ ಹಾಕ್ಲೇಬೇಕು.
ಸೊ ಇದನ್ನೆಲ್ಲ ಒಂದ್ ಕಡೆ ತೆಗಿತೀರಾ?
ಹಿಂಗೆ ಸೋಸಿ ಸೋಸಿ ತೆಗ್ದಾಕ್ತೀವಿ.
ಇದು ಹಾಲು ಎಷ್ಟೊತ್ತು ಕಾಯಿಸಿದ್ಮೇಲೆ ಈ ತರ ಮಲಾಸ್ ಬರ್ತದ ಗೌಡ್ರ?
ಹಾಲು ಒಂದು 10ರಿಂದ 15 ನಿಮಿಷ ಕಾದ್ಮೇಲೆ ಆ ತೇಲುವ ವಸ್ತು ಎಲ್ಲ ಗಟ್ಟಿಯಾಗಿ ಮೇಲಕ್ಕೆ ಬರ್ತದೆ.
ಹಾ. ಹ್ಮ್
ನಿಧಾನಕ್ಕೆ ಹಾಕಲ್ಲೋಕೆ ಮೇಕ್ ಬಂದದ್ದು ನಾವು ತೆಗ್ದಂಗೆ ತೆಗ್ದಂಗೆ ಬರ್ತಾ ಇರ್ತದೆ ಇದು.
ಹ್ಮ್ ಹ್ಮ್
ಈಗ ನೀವೇ ನೋಡ್ತೀರಿ, ಕೊನೆಗೆ ಎಲ್ಲ ಹೊಂಟೋದ್ಮೇಲೆ ಬೆಳ್ಳಗಾಯ್ತದೆ ಹಾಲು.
ಇದ್ರಲ್ಲಿ ಒಟ್ಟು ಎಷ್ಟು ಕ್ವಿಂಟಾಲ್ ಬೆಲ್ಲ ಆಗ್ತದೆ ಇದ್ರಲ್ಲಿ?
ಇದರಲ್ಲಿ ಒಂದು 500-600 ಲೀಟ್ರ್ ಜ್ಯೂಸ್ ಇದ್ರೆ 90ರಿಂದ 100 kg bella ಬರ್ತದೆ.
ಹಾ, ಓಕೆ. ಅದಕ್ಕೆ ಎಷ್ಟು ಸುಣ್ಣ ಹಾಕ್ತೀರಾ?
ಸುಣ್ಣ ನಾವು ಕಲರ್ ನೋಡಿ ಹಾಕ್ತೀವಿ.
ಹ್ಮ್
ಕೆಲವು ಕಬ್ಬಲ್ಲಿ ಸುಣ್ಣದ ಅಂಶ ಕಮ್ಮಿ ಇದ್ರೆ ಜಾಸ್ತಿ ತಗೋತದೆ, ಜಾಸ್ತಿ ಇದ್ರೆ ಕಮ್ಮಿ ತಗೋತದೆ.
ಹ್ಮ್
ನಾವು ಹಾಲು ಕಾಯೋ ಬಣ್ಣ ನೋಡೇ ಸುಣ್ಣ ಹಾಕೋದು.
ಓಕೆ. ಇವಾಗ ಸುಣ್ಣ ಯಾವಾಗ ಹಾಕೋದು ನೀವು?
ಹಸಿ ಹಾಲಿಗೆ ಹಾಕಿವಿ ಆಗಲೇ ಸ್ವಲ್ಪವ.
ಸ್ವಲ್ಪ ಹಾಕಿದಿರಾ?
ಹಾಂ, ಬೇಕಂದ್ರೆ ಹಾಂ ಅದೇ ಸುಣ್ಣ, ಪ್ಯೂರ್ ಸುಣ್ಣ, ಏನಿಲ್ಲ.
ಸುಣ್ಣ ಅಂದ್ರೆ ಇದು ಇಲ್ಲಿದೆ ಅಲ್ಲ, ಇದು ಪ್ಯೂರ್ ಸುಣ್ಣ, ಇದಕ್ಕೇನು ಮಿಕ್ಸಿಂಗ್ ಇಲ್ಲ.
ಕ್ಯಾಲ್ಸಿಯಂ ಅಂದರೆ ಸುಣ್ಣನೇ.
ಹಾ ಹಾ. ಇದು ತೆಗೆದ್ರೆ ಇದ್ರಲ್ಲಿ ಇರೋ ಅಂತ ಒಂದಷ್ಟು ಏನು ಗಲೀಜೆಲ್ಲ ಆಚೆ ಹೋಗುತ್ತೆ
ಗಲೀಜು ಗಲೀಜೆಲ್ಲ ಆಚೆ ಹೋಯ್ತದೆ. ಆಮೇಲೆ ಇದು ಹಂದಿಗಳಿಗೆ ಸೂಟೇಬಲ್ ನೋಡ್ರಿ, ಇನ್ಯಾರಿಗೂ ಸೂಟ್ ಆಯ್ಕಿಲ್ಲ.
ಹಂದಿಗಳಿಗೆ.
ಹಂದಿಗಳಿಗೆ 1 to 4 ನೀರು ಹಾಕ್ಬೇಕು.
ಹಾ,
ಅದಲ್ದೇ ಈಗ ಇದರಿಂದನೇ ಡ್ರಿಂಕ್ಸ್ ಎಲ್ಲ ಮಾಡೋದು ಸರ್ಕಾರದವರು.
ಅವರು ಇದನ್ನ ಕುಡ್ಸ್ ಕುಡ್ಸ್ ಜನಗಳನ್ನ ಹಂದಿ ಮಾಡ್ಬಿಟ್ಟವ್ರೆ.
ಜನ ಕುಡಿಸಿ ಕುಡಿಸಿ ಹಂದಿ ಮಾಡ್ತಾವ್ರೆ.
ಸೊ ಇದು ಇದರಿಂದನೇ ಗೌಡ್ರ ಅದು ವಿಸ್ಕಿ ಬ್ರಾಂದಿ ಎಲ್ಲ ಮಾಡೋದು.
ಅದೇನೋ ಒಳಗಿರುವಂಗದ. ಹಾಂ, ಇದರಿಂದನೇ ರಮ್ಮು, ಜಿನ್ನು, ವಿಸ್ಕಿ, ಬ್ರಾಂದಿ ಎಲ್ಲ ಮಾಡೋದೇ ಇದರಿಂದ,
ಹಾ, ಅದೇ ನಾವೇನು ಒಳ್ಳೇದಲ್ಲ ಅಂತ ಬಿಸಾಕಿದೀವಿ ಅದ್ರಲ್ಲಿ ಮಾಡೋದು.
ಅದರಲ್ಲೇ ಮಾಡೋದು.
ಇದನ್ನ ನೀವ್ ಎಲ್ಲಿಗೆ ಹಾಕ್ತೀರಾ ಗೌಡ್ರ ಆ ಮಲಾಸ್ನ?
ನಾವು ಪುನಃ ಇದ್ರಲ್ಲಿ ಸ್ವಲ್ಪ ಹಾಲು ಬರ್ತದೆ, ಬಸ್ಕತ್ತೀವಿ.
ಹಾ
ನೆಕ್ಸ್ಟು ಗೊಬ್ಬರಕ್ಕೆ ಇದು ಮಣ್ಣಿಗೆ ಬೆರ್ಸಿ ಹಾಕಿದ್ರೆ ಒಳ್ಳೆ ಗೊಬ್ಬರ, ಹಂಗಾಗಿ ಭೂಮಿಗೆ ಹಾಕ್ತೀವಿ.
ಹಾ.
ನೋಡ್ರಿ, ಆಟೋಮೆಟಿಕ್ಕಾಗಿ ಅದೇ ವೈಟ್ ಆಯ್ತಾ ಅದೇ ಹಾಲು.
ಹೌದು, ಈಗ ಬೆಳ್ಳಕಾದ ಅದು ಹಾಲು ಕರ್ರಕ್ಕಿದ್ದಿದ್ದೆಲ್ಲ ಹೋಗಿ.
ಹ್ಞೂ ಹ್ಞೂ
ಗೌಡ್ರ ಈಗ ತುಂಬಾ ಜನ ಹೇಳ್ತಾರೆ, ಹಾ, ಈಗ ನೀವಿಲ್ಲಿ ಸುಡ್ತಾ ಇರೋದ್ರಿಂದ ಇದೇನು ಮಾಲಿನ್ಯ ಆಗಲ್ವಾ ಗೌಡ್ರ?
ಹಾಂ, ಕಾಮಗ ತೆಗಿಲ್ಲ ತೆಗಿಲ್ಲ. ಹ್ಞೂ ಹ್ಞೂ ಏನು ಮಾಲಿನ್ಯ ಆಯ್ಕಿಲ್ಲ. ಇದನ್ನು ಸುಡೋದ್ರಿಂದ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಯ್ತದೆ.
ಹಾ.
ಪರೋಪಕಾರಂ ಇದಂ ಶರೀರಂ ಅಂತ ಹಿಂದೆ ಪೂರ್ವಿಕರು ಹೇಳಿದ್ರು.
ಹ್ಮ್
ನಾವು ಈ ಸುಟ್ಟಾಗ ಬರುವಂಥ ಕಾರ್ಬನ್ ಡೈಆಕ್ಸೈಡ್ ಸಸ್ಯಗಳೆಲ್ಲ ಅಬ್ಸರ್ವೇಷನ್ ಮಾಡ್ಕೊಂಡು ನಮಗೆ ಮರಳಿ ಜೀವರಾಶಿಗಳಿಗೆಲ್ಲ ಆಕ್ಸಿಜನ್ ಕೊಡ್ತವೆ. ಇದು ಅಲ್ಲಿಗೆ ಈ ಪೂರ್ವಿಕರು ಹೇಳಿದಂಗೆ ಪರೋಪಕಾರಂ ಇದಂ ಶರೀರಂ ಅಂತ ಸೂಟೇಬಲ್ ಆಗಿತ್ತು. ಈಗ ಮುಂದುವರೆದ ವಿಜ್ಞಾನ ಬಂದು ಏನಾಗದೆ, ಪ್ಲಾಸ್ಟಿಕ್ ಎಲ್ಲ ಸುಡ್ತಾರೆ, ರೆಸಿನ್ನು ಮತ್ತೆ ಬೇರೆ ಬೇರೆ ಪ್ಲಾಸ್ಟಿಕ್ ಚಪ್ಪಲಿಗಳು ಈ ಥರ ಎಲ್ಲ ಬಳಸೋದ್ರಿಂದ ಮೊದಲನೇದು ಫುಡ್ ಪೊಲ್ಯೂಷನ್ ಆಯಿತು, ಎರಡನೇದು ಏರ್ ಪೊಲ್ಯೂಷನ್ ಆಯ್ತದೆ.
ಹ್ಮ್
ಅದಲ್ದೇ ಅದನ್ನು ಅಬ್ಸರ್ವೇಷನ್ ಮಾಡುವಂಥ ಯಾವುದೇ ಮರಗಿಡ ಇಲ್ಲ. ಹಂಗಾಗಿ ಅದು ಕೊನೆಯದಾಗಿ ಓಜೋನ್ ಲೇಯರ್ ಹೊಡಿತದೆ.
ಹ್ಮ್
ಹಾಗಾಗಿ ಈಗ ಜಾಗತಿಕ ತಾಪಮಾನ ಎಲ್ಲ ಹೆಚ್ಚಾಗಿರೋದು. ಆಮೇಲೆ ಈಗ ಹವಾಮಾನ ನೋಡ್ರಿ, ಒಂದು ಟೈಮ್ ಇದ್ದಂಗೆ ಒಂದು ಟೈಮ್ ಇಲ್ಲ. ಮೊನ್ನೆ ಎಲ್ಲ ಬಿಸಿಲಿತ್ತು, ನೆನ್ನೆ ಸುಮಾರು, ಇವತ್ತು ಆಲೆ ಮಾಡ ಮುಚ್ಕೊಂಡದೆ.
ಆಲ್ರೆಡಿ ಸಿಕ್ಕಾಪಟ್ಟೆ ಮೋಡ ಮುಚ್ಕೊಂಡ್ಬಿಡೋದು ಗೌಡ್ರ ಇವಾಗ.
ಅದೇನಾಗದೆ ಅಂದ್ರೆ ನಾವೀಗ ಪಂಚಭೂತಗಳ ಕೆಡ್ಸಿಕ್ ಶುರು ಮಾಡಿದ್ಮೇಲೆ ಅವಕ್ಕೂ ಬ್ಯಾಲೆನ್ಸ್ ತಪ್ತಾ ಇದೆ. ಈಗ ನಾವು ಹುಷಾರಿಲ್ಲ ಅಂದರೆ ಕೆಲಸ ಮಾಡಿ ಕಾಯ್ಕೊಳ್ಳಂಗೆ ಈಗ ನಮ್ಮ ಮಾನವನ ಹೊಡೆತವನ್ನ ಈ ಪಂಚಭೂತಗಳಲ್ಲಿ ತಡ್ಕೊಳ್ಳಿ ಕಾಯ್ತಾ ಇಲ್ಲ. ಹಂಗಾಗಿ ಓಜೋನ್ ಲೇಯರ್ ಎಲ್ಲ ಹಾಳಾಯ್ತಾ ಇದೆ.
ಹವಾಮಾನ ಎಲ್ಲ ವೈಪರೀತ್ಯ ಆಯ್ತಾ ಇರೋದು.
ಅಂದ್ರೆ ನೀವೇನ್ ಹೇಳ್ತೀರಾ ಗೌಡ್ರೆ, ಇದರಿಂದ ಯಾವುದೇ ರೀತಿಯಾದ ಹಾನಿಕಾರಕ ಗ್ಯಾಸ್ ಬಿಡಲ್ಲ, ಇದು ಕಾರ್ಬನ್ ಡೈಆಕ್ಸೈಡ್.
ಇಲ್ಲ ಇಲ್ಲ, ಇದು ಬರೀ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗೋದ್ರಿಂದ ಅದನ್ನ ಸಸ್ಯಗಳಲ್ಲಿ ಅಬ್ಸರ್ವೇಷನ್ ಮಾಡ್ತವೆ, ನಮ್ಗೆ ಆಕ್ಸಿಜನ್ ಕೊಡ್ತವೆ.
ಹಾ
ಯಥೇಚ್ಛವಾಗಿ ಭೂಮಂಡಲಕ್ಕೆ ಬೇಕಾಗಿರೋದೇ ಆಕ್ಸಿಜನ್ನು. ಹಂಗಾಗಿ ಈಗ ಕಡಿಮೆ ಆಯ್ತಾ ಇದೆ ದಿನದಿನ. ಮರ ಪರಿಸರ ಲೂಟಿ ಮಾಡೋದು, ಮರ ಗಿಡ ಕಡಿಯೋದು ಎಲ್ಲ ಮಾಡೋದ್ರಿಂದ ತೊಂದರೆ ಆಯ್ತಾ ಇದೆ.
ಹ್ಮ್ ಹಾ
ನೋಡಿ, ಸುಣ್ಣ ಈಗ ಸಾಲದೇ ಇರೋದಕ್ಕೆ ಸ್ವಲ್ಪ ಹಾಕ್ತಾವ್ರೆ.
ಹಾ
ಅದು ನೋಡ್ಕೊಂಡು ನಾವು ಹಾಲಿನ ಕಲರ್ ನೋಡ್ಕೊಂಡು ಸುಣ್ಣ ಹಾಕತ್ತೀವಿ ಅಷ್ಟೇ.
ಹಾಲಿನ ಕಲರ್ ನೋಡ್ಕೊಂಡು ಹಾಕ್ತೀರಾ.
ಕಲರ್ ನೋಡ್ಕೊಂಡು ಅಂದರೆ pH ಮೀಟ್ರಲ್ಲಿ 6.2ರಿಂದ 6.4 ಮೀರಿದ್ರೆ 6.5 ಆಗಲಿ ಏನಿಲ್ಲ ಆಯ್ತದೆ, ಸೊರೈತದೆ.
ಹ್ಮ್
ಅದ್ರ ಮೇಲೆ ಹೋದ್ರೆ ಬ್ಲ್ಯಾಕಿಸ್ ಆಯ್ತದೆ. ಆಮೇಲೆ ಹೆಚ್ಚಾದರೆ ಸುಣ್ಕಂಟೆ ಬರ್ತದೆ ಬೆಲ್ಲ. ಹಂಗೆ ನೋಡ್ಕೊಂಡು ನಾವು ಈಗ ಆ ಕಲರ್ ಹಿಡ್ಕೊಂಡಿವಿ, ಆ ಕಲರ್ ಮೇಲೆ ನೋಡ್ಕೊಂಡು ಹಾಕ್ತೇವೆ ಸ್ವಲ್ಪ ಹೆಚ್ಚು ಕಮ್ಮಿ.
ಒಂದ್ ಸುಮಾರು ಇಷ್ಟಕ್ಕೆ ಎಷ್ಟು ಸುಣ್ಣ ಹಾಕ್ತೀರಾ ಗೌಡ್ರ, ಒಂದು ಅಂದಾಜು?
ಅಂದಾಜು ಅಂದರೆ ಒಂದು 50ರಿಂದ 100 ಗ್ರಾಮ್ ಹಾಕ್ತೀವಿ ಅಷ್ಟೇ ಅಷ್ಟೇ.
ಅಷ್ಟೇ. ಓ, ಇದು ಹತ್ತತ್ರ ಒಂದು 100 kg ಬೆಲ್ಲ ಆಗುತ್ತೆ, ಅದಕ್ಕೆ 50ರಿಂದ 100 ಗ್ರಾಮ್ ಸುಣ್ಣ.
100 ಗ್ರಾಮ್ ಸುಣ್ಣ ಅಷ್ಟೇ. ಕೆಲವು ಕಬ್ಬಲ್ಲಿ ಕ್ಯಾಲ್ಸಿಯಂ ಅಂಶ ಕಡಿಮೆ ಇದ್ದಾಗ ಸ್ವಲ್ಪ ಜಾಸ್ತಿ ತಗೋತವೆ, ಆಗ 100 ಗ್ರಾಮೇ ತಗೋಬೋದು, ಏನು ತೊಂದರೆ ಇಲ್ಲ.
ಹಾ, ಅದೇ ನಿಮ್ಗೆ ಬಣ್ಣ ನೋಡಿ ಗೊತ್ತಾಗ್ಬಿಡ್ತದೆ.
ಬಣ್ಣ ನೋಡಿ ಹಾಕ್ತೀವಿ.
ಸೊ
ಆಮೇಲೆ ಸುಣ್ಣ ಎಲ್ಲರೂ ತಿಳ್ಕೊಂಡಂಗೆ ಸುಣ್ಣ ಯಾಕೆ ಹಾಕ್ಬೇಕು ಅಂತಾರೆ, ಅದು ಖನಿಜಾಂಶ, ಕೆಮಿಕಲ್ ಅಲ್ಲ, ರಾಸಾಯನಿಕ ವಸ್ತು ಅಲ್ಲ. ಸುಣ್ಣ ಭೂಮಿಲೇ ಸಿಗೋದು ಮತ್ತೆ ಖನಿಜಾಂಶ ಅದು. ಅದರಿಂದ ಬೇಕೇ ಬೇಕು ಸಸ್ಯಗಳಿಗೆ, ಮರ ಗಿಡ ಪ್ರಾಣಿಗಳಿಗೆಲ್ಲ ಕ್ಯಾಲ್ಸಿಯಂ ಅಂಶ ಬೇಕೇ ಬೇಕು. ಅದು ಕೆಲವ್ರು ಗೊತ್ತಿಲ್ಲದವ್ರು ಪ್ರಶ್ನೆ ಮಾಡ್ತಾರೆ ಅಷ್ಟೇ.
ಗೌಡ್ರ, ನೀವ್ ಹೇಳ್ದಂಗ ಇಲ್ಲಿವರೆಗೂ ಒಂಥರ ಉಕ್ಕು ಬಂತಲ್ಲ, ಇನ್ನ ಎಷ್ಟು ಅವರ್ ಕಾಯ್ಬೇಕು ಗೌಡ್ರ ಇದೀಗ?
ಹ್ಮ್ ಹಾಂ, ಇನ್ನೂ 1 ಅವರ್ ಕಾಯ್ಬೇಕು ಇದೇ ಥರ.
ಇನ್ನೂ 1 ಅವರ್ ಕಾಯ್ಬೇಕು.
ಇನ್ನೂ 1 ಅವರ್ ಕಾದ್ಮೇಲೆ ಆಮೇಲೆ ಅಡುಗೆ ಬರ್ತದೆ.
ಹಾ,
ಆವಾಗೆಲ್ಲ ಫುಲ್ ಕೆಳಗೆ ಇಳೀತದೆ, ಹದ ಹಿಡಿದು ಕೆಳಗೆ ಇಳಿಕೊಳ್ಳೋದಷ್ಟೇ.
ಕೆಳಗಿಳೀತದೆ. ಇವಾಗ ಇದು ಕ್ವಾಂಟಿಟಿ ಕಮ್ಮಿ ಆಗುತ್ತಾ ಗೌಡ್ರ? ಅವಾಗಲೇ ನಾವು.
ಕಮ್ಮಿ ಆವಿ ಆಯ್ತದೆ ನೋಡ್ರಿ, ಇಲ್ಲಿ ನೀರಿನ ಅಂಶ ಎಲ್ಲ ಹೊರಗಡೆ ಹೋಯ್ತಾ ಇದೆ.
ಹಾ
ಅದು ಆವಿ ಆದಂಗೆ ಆದಂಗೆ ಮೇಕೆ ಇರ್ತದೆ, ಎಲ್ಲ ಆಗಿ ಅದಕ್ಕೆ ಬಂದ್ಮೇಲೆ ಕೆಳಗೆ ಬಂದಂಗೆ ಬರ್ತದೆ.
ಬನ್ನಿ, ಬೆಲ್ಲ ಕೊಡು ಬನ್ನಿ.
ಹಾಂ, ಬಂದೆ.
ಸರ್, ನೀವು ಇಲ್ಲಿ ಬೆಲ್ಲಕ್ಕೆ ಅಂತ ಬಂದಿರೋದಾ?
ಹೌದು ಸರ್.
ಹಾಂ ಸರ್ ನಮಸ್ಕಾರ. ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ, ನೀವು ಎಷ್ಟು ವರ್ಷದಿಂದ ಗೌಡ್ರ ಹತ್ರ ಬೆಲ್ಲ ತಗೊಂತ ಇದ್ದೀರಾ ಸರ್?
ಸರ್, 7 ವರ್ಷದಿಂದ ತಗೋತಾ ಇದ್ವಿ ನಾವು ಇರೋದು.
ಹಾಂ ಹಾಂ, ಎಲ್ಲಿರೋದು ಸರ್ ನೀವು?
ಇಲ್ಲೇ ಸರ್, ನಾವು ಇಲ್ಲಿಯವರೇ.
ಇಲ್ಲಿ ಲೋಕಲ್?
ಹಾಂ, ಇಲ್ಲೇ ಲೋಕಲ್ ಅವರೇ.
ಲೋಕಲ್, ಓಕೆ.
ಹ್ಞೂ,
ಎಷ್ಟು ಒಂದು ದಿನ, ಒಂದು ತಿಂಗ್ಳಿಗೆ ಎಷ್ಟು kg ಬೆಲ್ಲ ತೊಗೊಂಡು ಹೋಗ್ತೀರಿ ಸರ್ ಇವ್ರ ಹತ್ರ?
ಒಂದು 5 kg ತಗೊಂಡೋಗ್ತೀವಿ.
ಒಂದು 5 kg. ನೀವು ಮನೆ ಬಳಕೆಗ ಅಥವಾ ಜಮೀನ್ಗ?
5 kg ತಗೊಂಡು ಹಾಂ, ಮನೆ ಬಳಕೆಗೆ, ಮನೆ ಬಳಕೆಗೆ.
ಮನೆ ಬಳಕೆಗೆ.
ಹೌದು.
ಹಾಂ ಸರ್. ಸರ್
ನಮ್ಮದು ಕೆಂಚಪ್ಪ ಸಕ್ರಪ್ಪ ಅಂತೇಳಿ. ನಮ್ಮದು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕ ನಾಗನೂರು ಅವರು. ನಾವು ಈ ಕಡೆಯಲ್ಲಿ ಮಂಡ್ಯಕ್ಕೆ ಬಂದಿದ್ದೆವು. ಬಂದ ಟೈಮ್ನಲ್ಲಿ ಇವ್ರದ್ದು ಹೆಸರು ಹೇಳಿದ್ರು, ಹಿಂಗೆ ಸಾವಯವ ಬೆಲ್ಲ ಮಾಡ್ತಾರೆ, ಸುಮಾರು ವರ್ಷಗಳಿಂದ ಬೆಳೀತಾ ಇದ್ದಾರೆ, ನೋಡಿಕೊಂಡು ಹೋಗಿ ನಮ್ಮಲ್ಲೂ ಈ ಥರನಾಗಿ ಮಾಡ್ಬೇಕಂತೇಳಿ ಇವ್ರದ ಮಾಹಿತಿ ತಗೊಂಡು ಅದ್ರ ಮುಖಾಂತರ ನಾವು ಈ ರೀತಿ ಮಾಡಿ ಜನರಿಗೆ ಒಳ್ಳೆಯ ಬೆಲ್ಲವನ್ನು ಆ ಪರಿಚಯ ಮಾಡೋದು ಆಯ್ತ್ರಿ, ಮಾರಾಟ ಮಾಡ್ಬೇಕಂತೇಳಿ ನಮ್ಮ ವಿಚಾರ.
ಅಂತ ಬಂದಿದ್ದಾರೆ ಗೋಕಾಕಿಂದ.
ಹಾಂ, ಗೋಕಾಕದಿಂದ.
ಸೊ ಇವ್ರು ಬೆಲ್ಲ ನಿಮ್ಗೆ ಅಲ್ಲೂ ಸಿಕ್ಕಿತ್ತಾ?
ಅಲ್ಲೇ ಸಿಗ್ತದ್ರಿ. ಇಲ್ಲೇ ಅವರು ನಮ್ಮ ಪರಿಚಯದವರು, ಈ ಭಾಗದವ್ರು ಅದಾರ್ರಿ, ಸಾಕಷ್ಟು ಸಾರಿ ತಂದು ಕೊಟ್ಟಿದಾರ್ರಿ. ಅದನ್ನ ಉಪಯೋಗ ಮಾಡಿದೀವ್ರಿ. ಈಗೊಂದು ಸಾರಿ ಈಗ ಒಂದು 4 ತಿಂಗಳ ಹಿಂದ್ಗಡೆ ಬಂದಿದ್ದು ರೀ. ಅವತ್ತ ಇವರು ನಮಗೂ ಭೇಟಿ ಆಗಿರ್ಕಲ್ರಿ, ಹೊರಗಡೆ ಹೋಗಿದ್ದಾರ್ರಿ.
ಹಾಂ. ಸೊ ಗೌಡ್ರು ಇವತ್ತಿದ್ದಾರೆ ಅಂತ ಬಂದಿದ್ದೀರಾ.
ಇವತ್ತ ಫೋನ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಸಿಗ್ತಾರ ಅನ್ನೋದು ಟೈಮ್ ಕೇಳ್ಕೊಂಡಿವ್ರು, 2 ಗಂಟೆವರೆಗೂ ಇರ್ತಾರ ಅಂತಂದ್ರೆ. ಆ ಉದ್ದೇಶದಿಂದ ಬಂದು ಭೇಟಿಯಾಗಿ ನಾವು ಸ್ವಲ್ಪ ಬೆಲ್ಲ ತೊಗೊಂಡು ಹೋಗೋದು ಐತ್ರಿ. ಯಾವ ಥರನಾಗಿ ಮಾಡ್ತಾರೋ ಏನೇನು ಅಂತೇಳಿ ನಿಮ್ಮ ಜೊತೆ ನಮಗೂ ಮಾಹಿತಿ ಜಾಸ್ತಿ ಸಿಕ್ತು ಅಂತ ಹೇಳಕ್ ನಾವು ಇಷ್ಟಪಡ್ತೀವಿ.
Thank you sir. ಹಾಂ ಸರ್, ನೀವು
ಕರೆಂಟ್ ಬಂತು.
ನಾವು ಗುನಾಯಕನಹಳ್ಳಿಯವರು, ಯೋಗಾನಂದ್ ಅಂತ ಅಂದ್ಬಿಟ್ಟು, ಇಲ್ಲಿಂದ ಒಂದು 20 ಕಿಲೋಮೀಟ್ರು. ಸುಮಾರು ಸಲ ತಗೊಳ್ತಾ ಇರ್ತೀವಿ. ಎಲ್ಲ ಬಂದು ನಮ್ಮ ಸ್ನೇಹಿತರಿಗೆಲ್ಲ ಬೆಂಗಳೂರಿಗೆ ಇಂಗ್ಳೂರೆಲ್ಲ ಕೊಟ್ಟು ಕಳಿಸ್ತೀವಿ. ಎಲ್ಲ ನಮ್ಮ ಪಕ್ಕದಲ್ಲೇ ವ್ಯವಸಾಯ ಮಾಡಿ ಜಮೀನು ಕಬ್ಬನ್ನು ಬೆಳ್ಕೊಡ್ತಾ ಇದ್ದೀವಿ. ಬೋರೇವಾಡ ಅಂದ್ಬಿಟ್ಟು ಶಿವಳ್ಳಿಲಿ ಜೀವಾಮೃತ ಎಲ್ಲ ಬೆಳೀತಾ ಇರೋದು ಎಲ್ಲ ವಿತೌಟ್ Organic ಕಬ್ಬನ್ನು ಬೆಳ್ಕೊಡ್ತಾ ಇದ್ದೀವಿ.
ಇವ್ರಿಗೆ ಕಬ್ಬನ್ನು ಬೆಳ್ಕೊಡ್ತೀರಾ?
ಅಲ್ಲಿ ನಮ್ಮ ಸ್ನೇಹಿತರ ಪಕ್ಕದಲ್ಲಿ ಜಮೀನೇ ಬೆಳ್ಕೊಡ್ತಾ ಇದೀವಿ ಆ ಕಡೆ.
ಸೊ ನೀವು ಇವ್ರ ಹತ್ರದಿಂದ ಬೆಲ್ಲ ಯಾವಾಗಿಂದ ಉಪಯೋಗಿಸ್ತಾ ಇದ್ದೀರಾ ಸರ್?
ನಾವು ಅಲ್ಲೇ ಒಂದು 3 ವರ್ಷದಿಂದ ತಗೊಳ್ತಾ ಇದೀವಿ.
3-4 ವರ್ಷದಿಂದ.
3-4 ಸ್ಟಾರ್ಟಿಂಗ್ ಮಾಡಿದ್ವಿ.
ಇದ್ರ ಮುಂಚೆ ಉಪಯೋಗಿಸ್ತಾ ಇದ್ದ ಬೆಲ್ಲಕ್ಕೂ ಈಗಲೂ ಏನು ನಿಮಗೆ ವ್ಯತ್ಯಾಸ ಕಾಣ್ತ?
ಅದೇ ಕೆಮಿಕಲ್, ವಿತೌಟ್ ಕೆಮಿಕಲ್ ಇದು. ಅದು ಕೆಮಿಕಲ್ ಸ್ವಲ್ಪ ಕಾಫಿ ಹೊಡ್ಕೊಳ್ಳೋದು ಮತ್ತು ತಿಂದರೆ ಜಾಸ್ತಿ ಸ್ವಲ್ಪ ಹೊಟ್ಟೆ ಉರಿ ಬರೋದು ಆ ಥರ ಎಲ್ಲ ಇದು. ಇದೇನಿಲ್ಲ, ನ್ಯಾಚುರಲ್ ಇದೆ, ಏನಿಲ್ಲ.
ನಿಮ್ಗೆ ಆ ಥರದ್ದೇನು ಅನುಭವ ಆಗಿಲ್ಲ?
ಎಲ್ಲ ಏನಿಲ್ಲ. ಬೆಲ್ಲನೂ ಕೆಡವಲ್ಲ, ಸ್ವಲ್ಪ ಹೊತ್ತು ಇಡ್ಬೋದು, ಚೆನ್ನಾಗಿದೆ, ಎಲ್ಲ ಮಾಡ್ಬೋದು.
ಹಾಂ, ಸರಿ ಸರ್, thank you sir.
ಸುಮಾರು 1.75 ಗಂಟೆ ಆಯಿತು. ಕುದ್ದಂತ ಪಾಕ ಎಲ್ಲ ಆವಿಯಾಗಿ ಈ ಮಟ್ಟಕ್ಕೆ ಬಂದದೆ. ಈಗ ಅಡುಗೆ ಇನ್ನೇನು ಇನ್ನೊಂದು 5-10 ನಿಮಿಷದಲ್ಲಿ ಅಡುಗೆ ಬರೋ ಲೆವೆಲ್ಗೆ ಬರ್ತದೆ.
ಹ್ಞೂ,
ಈಗ ಸುಣ್ಣ ಸಾಕಬೇಕಾ ನೋಡ್ತೀವಿ ನೋಡಿ. ಇಲ್ಲಿ ಈ ಗೊರೆಮಣೆ ಐತಲ್ಲ,
ಹೌದು.
ನೋಡ್ರಿ, ಇದು ನೋಡೇ ನಾವು ಸುಣ್ಣ ಆ್ಯಡ್ ಮಾಡೋದು.
ಹಾಂ,
ಸ್ವಲ್ಪ ಕೇಳ್ತಾ ಇದೆ, ಹಾಕ್ತೀವಿ ಈಗ.
ಅಂದರೆ ಇನ್ನೊಂದು ಸ್ವಲ್ಪ ಪಾಕ ಕಮ್ಮಿ ಬಂದದೆ ಅಂತ.
ಇಲ್ಲ
ಎಲ್ಲ ಗೌಡ್ರೆ ನೋಡೋಣ ಸುಣ್ಣ ಹೆಂಗಿದೆ ಒಂದ್ಸತಿ.
ನೋಡಿ,
ಇದೇ ಸುಣ್ಣ.
ಇದೆ ಸುಣ್ಣ.
ಹ್ಞೂ,
ಸ್ವಲ್ಪ ಬೇಕು ಅನ್ನಿಸ್ತು, ಈಗ ಹಾಕ್ತಾ ಇವಿ.
ಹಂಗ್ ಕಾಣ್ಬೇಕು, ಹಂಗೆ ಪಾಕ ಕಾಣ್ಬೇಕು.
ಕಟ್ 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 ಆದಂಗೆ ಬಿದ್ರೆ ಸಾಕಾಯ್ತದೆ ಅಂತ.
ಹಾ, ಓ ಹಂಗೆ ಪಾಕ ಥರ ನಮ್ಮ ಮನೇಲಿ ತೆಗಿತೀವಲ್ಲ ಹಂಗೆ ನಾವು.
ಈಗ ಇದನ್ನೇ ಲಿಕ್ವಿಡ್ ಜಾಗ್ರತೆ ತೆಗೆಯೋದು ಈ ಸ್ಟೇಜಲ್ಲೇ ನಿಮಗೆ ಬೇಕಂದ್ರೆ.
ಹಾ ಹಾ. ಗೌಡ್ರೆ, ಇದು ನೀವು ಮಾಡ್ತಾ ಇರೋದು ಪೂರ್ತಿ ಮ್ಯಾನ್ಯಲ್ಲು.
ಹ್ಮ್
ಈಗ ಒಂದಷ್ಟು ಆಟೋಮೆಟಿಕ್ ಬಂದದಲ್ಲ, ಏನೋ ಬಾಯ್ಲರ್ ಗೀಲರ್ ಎಲ್ಲ ಇಟ್ಟು ಬೇಯಿಸ್ತಾರಲ್ಲ, ಅದೇನು?
ಹ್ಮ್ ಅದು ಕೆಲಸ ಈಸಿಯಲ್ಲಿ ಲೇಬರ್ ಪ್ರಾಬ್ಲಮ್ ಅಂತೆಲ್ಲ ಟೆಕ್ನಾಲಜಿ ಬಳಸ್ಕೊಂಡವ್ರೆ. ಆ ಬಾಯ್ಲರ್ ಮಾಡೋದ್ರಿಂದ ಮ್ಯಾನ್ಯುವಲ್ ಐಡ್ಲ್ ಆಯಿತು, ಮತ್ತು ಕೆಲಸನೂ ಕಡಿಮೆ ಆಯ್ತದೆ. ಕರೆಂಟ್ ಚಾರ್ಜು ಸಿಕ್ಕಾಪಟ್ಟೆ ತಿಂಗ್ಳಿಗೆ 40,000 50,000 ಬರ್ತದೆ.
ಹ್ಮ್.
ಆಮೇಲೆ ಈಗ ಈ ಈ ನಮ್ಮ ಒಟ್ಟಾರೆ ನಮ್ಮ ಇಂಡಿಯಾದಲ್ಲಿ ಉದ್ಯೋಗದ ಸಮಸ್ಯೆ ಕಾಡ್ತಾ ಇದೆ. ಎಲ್ಲನೂ ಮಿಷಿನರಿನೇ ಮಾಡ್ಕೊಂಡ್ರೆ ಉದ್ಯೋಗ ಸೃಷ್ಟಿ ಮಾಡೋದು ಹಾಳಾದಂಗೆ ಆಯ್ತದೆ. ಹಂಗಾಗಿ ನಾವು ಮ್ಯಾನ್ಯುವಲ್ ಇರೋದೇ ಸರಿ ಅಂತೇಳಿ ಮ್ಯಾನ್ಯುವಲ್ಲೇ ಮಾಡ್ತಾ ಇದ್ದೀವಿ.
ಗೌಡ್ರ, ನೀವು ಜೋನಿ ಬೆಲ್ಲ ಆ ಥರ ಏನು ಮಾಡಲ್ವಾ?
ಅದು ಮಾಡ್ಬೋದು. ಜೋನಿ ಬೆಲ್ಲಕ್ಕೆ ಲೈಫ್ ಇಲ್ಲ, ತೇವಾಂಶ ಇರ್ತದೆ, ಬೇಗ ಫಂಗಸ್ ಆಯ್ತದೆ. ಆ ಉದ್ದೇಶಕ್ಕೆ ನಾವು ಮಾಡ್ತಾ ಇಲ್ಲ. ಈ ಸ್ಟೇಜಲ್ಲಿ ತಗೋಬೋದು ಜೋನಿ ಬೆಲ್ಲನ.
ಓ, ಈ ಸ್ಟೇಜಲ್ಲಿ ತೆಗೆದ್ರೆ ಜೋನಿ ಬೆಲ್ಲ ಆಗುತ್ತೆ.
ಜೋನಿ ಬೆಲ್ಲ ಆಯ್ತದೆ. ಇಡ್ಲಿ ತಿನ್ನಿಕ್ಕೆ, ದೋಸೆ ತಿನ್ನಿಕ್ಕೆ, ಮತ್ತೆ ಕಾಕಂಬಿ ಅಂತಾರೆ, ಕಾಫಿ ಟೀಗೆಲ್ಲ ಬಳಸ್ಬೋದು. ಈ ಸ್ಟೇಜಲ್ಲಿ ಆಯ್ತದೆ. ಅಡುಗೆ ಕೆಳಗೆ ಬಂದ್ಮೇಲೆ ಈಗ ಬೆಲ್ಲ ಸೀದೋಯ್ತದೆ ಅನ್ನೋ ಉದ್ದೇಶಕ್ಕೆ ಬೆಲ್ಲ ಸೇಪಾಲಿ ಅಂತೇಳಿ ಕೊಬ್ಬರಿ ಎಣ್ಣೆ ಹಾಕ್ತೀವಿ. ಊದ್ತದೆ, ಪಾಕ ಊದ್ತದೆ. ಆ ಊದೋದು ತಪ್ಪಲ್ಲಿ ಬೆಲ್ಲನೂ ಟೇಸ್ಟು ಬರ್ತದೆ. ಮತ್ತೆ ನೋಡ್ರಿ ಅಲ್ಲಿ ಊದೋದು ಕಡಿಮೆ ಆಯ್ತದೆ ಎಣ್ಣೆ ಬಿದ್ದಂಗೆ.
ಓ, ಕೊಬ್ಬರಿ ಎಣ್ಣೆ ಪರಿಮಳ ಸಖತ್ತಾಗದೆ ಗೌಡ್ರ.
ಹಾಂ,
ನೀವೆಲ್ಲಿಂದ ತರ್ಸೋದು ಕೊಬ್ಬರಿ ಎಣ್ಣೆ?
ಕೊಬ್ಬರಿ ಎಣ್ಣೆ ನಮ್ಮನೆ ಕಾಯಿಲೆ ಮಾಡ್ಕೋತೀವಿ.
ಹಾ,
ಇಲ್ಲ ಅಂದಾಗ ತುಮಕೂರ್ಗೆ ಬೆಲ್ಲ ಕೊಡಕ್ಕೆ ಹೋಗ್ತೀವಿ, ಅಲ್ಲಿಂದನೇ ತರ್ತೀವಿ.
ಎಷ್ಟು ಕೊಬ್ಬರಿ ಎಣ್ಣೆ ಹಾಕ್ಬೇಕು ಗೌಡ್ರ?
ಒಂದು ಅಡುಗೆಗೆ ಒಂದು 50 ml ಹಾಕಿದ್ರೆ ಸಾಕು.
ಹಾ.
ಪಾಕ ಸೀಬಾರ್ದು, ಅಡುಗೆ ಊದಬಾರ್ದು ಅಷ್ಟೇ. ಅದೇ ಉದ್ದೇಶಕ್ಕೆ ಎಣ್ಣೆ ಹಾಕೋದು.
ಓ, ಈಗ ಬೆಲ್ಲದ ಕಲ್ಲರೇ ಚೇಂಜ್ ಆಗೋಯ್ತು ಗೌಡ್ರ.
ಹಾಂ ಹಾಂ
ಹಳದಿಯಿಂದ ಬ್ರೌನಿಶ್ ಬರಕ್ ಸ್ಟಾರ್ಟ್ ಆಯ್ತು, ಗಟ್ಟಿ ಆಗಕ್ ಸ್ಟಾರ್ಟ್ ಆಯ್ತು.
ಹಾಂ ಬೆಂದ ಮೇಲೆ ಈಗ ಇಲ್ಲಿಂದ ತಿರ್ಗಾ ಅಲ್ಗೋಗೋದಕ್ಕೆ ಒಂದು ರೂಪ ಪಡ್ಕೊತದೆ.
ಹಾ,
ನಾವು ಅದ ಹಿಡಿದ್ಬಿಟ್ರೆ ಕರೆಕ್ಟಾಗಿ.
ಈಗ ಇನ್ನು ಉರಿ ಕಮ್ಮಿ ಮಾಡ್ಬಿಡ್ತೀರಾ?
ಹಾಂ, ಉರಿ ಕಮ್ಮಿ ಮಾಡ್ಬೇಕು ಈಗ. ಬೆಳ್ಮಗ ಹಿಡ್ಕಟ್ಟಿಯ.
ಒಂದ್ ದಿನಕ್ಕೆ ಎಷ್ಟು ಕೆಜಿ ನಿಮ್ಮ ಆಲೆ ಮನೆಯಲ್ಲಿ ಬೆಲ್ಲ ಮಾಡ್ಬೋದು ಗೌಡ್ರ?
ನಾವು ಒಂದು ದಿವ್ಸಕ್ಕೆ 350ರಿಂದ 400 kg ಮಾಡ್ತೀವಿ.
ಎಷ್ಟು?
350ರಿಂದ 400 kg.
ಹಾ
ಡಿಮ್ಯಾಂಡ್ ಬಂದರೆ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ಡಬಲ್ ಶಿಫ್ಟ್ ಹೊಡಿತೀವಿ.
ಹಾ.
ಆಗ ಒಂದು 700 kg ಆಯ್ತದೆ.
ಗೌಡ್ರ, ಇವ್ರ ಕೆಲ್ಸಗಾರರೆಲ್ಲ ಹೆಂಗೆ ನಿಮ್ಗೆ ಟೈಮ್ ಟೈಮಿಗೆ ಸಿಗ್ತಾರಾ ಏನು?
ಎಲ್ಲ ನಮ್ಮ ಲೋಕಲ್ಲು, ನಾವೇ ಒಂಚೂರು ಉದ್ದ ತುಂಡ ಅಲ್ಲಿ ನೋಡ್ಕೊತೀವಿ. ಆಮೇಲೆ ಅವರು ನಮ್ಮ ಮನೆ ಮಕ್ಕಳ ಥರ ನೋಡ್ತಾರೆ. ಅದಕ್ಕೆ ನಮ್ಗೆ ಲೇಬರ್ ಬರ್ತಾ ಇರೋದು.
ಹ್ಮ್
ಲೇಬರ್ ಆಗೆ ನೋಡಿದ್ರೆ ಇವತ್ತಿನ ಪ್ರಪಂಚ ಗೊತ್ತಲ್ಲ, ಆಳು ಅಂದ್ರೆ ಯಾರು ಬರೀಕಿಲ್ಲ.
ಹ್ಮ್. ಅದಕ್ಕೆ ಅವಾಗಲೇ ನೋಡ್ತಾ ಇದ್ದೆ, ಅವರು ನಿಮ್ನ ಮಾಮ ಅಂತ ಕರೀತಾ ಇದ್ರು.
ಹಾಂ ನೋಡ್ರಿ, ಈಗ ಈ ಟೈಪಲ್ಲಿ
ಹಾ,
ಈಗ ಕೆಳಗೆ ನೊರೆ ಬಂದಂಗೆ ಬರ್ತದೆ ನೋಡ್ರಿ.
ಹೌದು.
ಈಗ ಅಡುಗೆ ಬಂದದೆ ಅಂತ ಒಂಚೂರು ಹೆಚ್ಚು ಕಮ್ಮಿ.
ಓ, ಹಂಗ್ ನೊರೆ ತರ ಬಂದ್ರೆ.
ಹಾಂ, ಕೈ ಹಾಕ್ತೀವಿ ಈಗ ನೋಡ್ರಿ. ಕೈ ಹಾಕಿದ್ರೆ ಗಟ್ಟಿ ಬಂದ್ರೆ ತಗೊಂಡಿವಿ ಒಂಚೂರು.
ಹ್ಮ್.
ಇದು ಗಟ್ಟಿ ಮಾಡಿ ಹೊಡಿತೀವಿ ನಾವು. ಇಲ್ಲಿ ಕಟಾರ ಅಂದ್ರೆ ಬಂದದೆ ಅಂತ.
Okay okay.
ಬಂದಿಲ್ಲ ಅಂದಾಗ ಕೈಗೂ ಸುಡ್ತದೆ.
ಹಾ ಹಾ.
ಬಂದಿದ್ರೆ ಸುಡೋದು ಇಲ್ಲ, ನೀರ್ಗೆದ್ದಟ್ಟಿಗೆ ಗಟ್ಟಿ ಆಯ್ತದೆ ಅಷ್ಟೇ.
ಬಂತು ಈಗ ಆ ಕಡೆಗೆ ಹಿಡ್ಕತೀವಿ.
ಹಾ,
ಹಾ, ಹಿಡ್ಕೋ ರಾಹುಲ್, ನಡ್ರಿ ಹಂಗೆ ಎತ್ಕೋ.
ಈಗ ಅಲ್ಲಿಂದ ಹಿಂಗೆ ಎತ್ಕೊಂಡ್ ಬಂದ್ಬಿಡ್ತೀರಾ ಇಲ್ಲಿಗೆ?
ಹಾ ಹಾ, ಈಗ ಇಲ್ಲಿ ಸ್ವಲ್ಪ ಆರಿಸ್ಬಿಟ್ಟೆ.
ಈಗ ಬಿಸಿ ಇಲ್ದಂಗೆ ಕಾಯ್ಸ ಹಿಂಗ ಆಡ್ಸದ?
ಹಾ, ಆರ್ಸೋದು ಬಿಸಿ ಇಲ್ದಂಗೆ.
ಹಾ.
ಆಮೇಲೆ ಇದು ಮರದ ಕೂನಿಗೆ ಬಸ್ಕರೋದು.
ಓ, ಇದು ಮರದ, ಇದು ಬಸ್ಸಕ್ಕೆ ಅಂತ ಇಟ್ಟಿರೋದು.
ಹಾ,
ಏನಕ್ಕೆ ಗೌಡ್ರೆ ಇದು ಮರದಲ್ಲೇ ಮಾಡಿರೋದು?
ಮರದಲ್ಲೇ ಅಂದ್ರೆ ಸಾಕಾಗಿರೋ ಶಕ್ತಿ ಅದೇ.
ಹಾ
ಬೇರೆ ಲೋಹದ್ದಾದ್ರೆ ಕಬ್ಬಿಣ ಮತ್ತೊಂದು ಈಟ್ ಆಯ್ತದೆ, ನಾವು ಮುಟ್ಟಿ ಕಾಯ್ಕಿಲ್ಲ. ಇದು ಒಳಗಡೆ ಪಾಕ ಇದ್ರು ಹಿಡ್ಕೋಬೋದು. ಹಂಗಾಗಿ ಅದೇ ಮರದೇ ಟೆಕ್ನಾಲಜಿ ಎಲ್ಲ.
ಹಾ ಹಾ. ಓ, ನಿಮ್ಮ
ಎಲ್ಲ ಎಲ್ಲಾ ಗಾಣದಲ್ಲೂ ಬಳಸ್ತಾರೆ ಇವನ್ನ.
ಹಾ
ಕೆಲವರು ಈಗಾಗಲೇ ಅದನ್ನು ಬಿಟ್ಟು ಪ್ಲಾಸ್ಟಿಕ್ ಬಕೆಟು ಆ ಥರ ಬಂದವ್ರೆ.
ಹಾ.
ಆ ಬಿಸಿಗೆ ಅವೆಲ್ಲ ಕರಗೋ ಆದ್ರಿಂದ ಅವೆಲ್ಲ ಬಳಸಬಾರ್ದು.
ನಿಮ್ಮ ಅಚ್ಚುಗಳು ಮರದವೇನ ಗೌಡ್ರ?
ಹಾ, ಅಚ್ಚು ಸುಧಾ ಮರದವೆಯ. ಇವತ್ತಿಂದೆಲ್ಲ ನಮ್ಮ ಪೂರ್ವಿಕರ ಕಾಲದಿಂದ ಮರದನ್ನೇ ಜಾಸ್ತಿ ಬಳಸ್ತಿದ್ದು.
ಹಾ
ಈಗೇನೇನೋ ಬೇರೆ ಬೇರೆ ಸಿಲಿಕಾನ್ ಡೈ, ಪ್ಲಾಸ್ಟಿಕ್ ಬಕೆಟು, ಆಮೇಲೆ ಅಲ್ಯೂಮಿನಿಯಂ ಏನೇನೋ ಬಂದವೆ.
ಹಾ.
ಆದ್ರೆ ಯಾವ ಒಳ್ಳೇದಲ್ಲ.
ಗೌಡ್ರ ಫುಲ್ ಕಲ್ಲ ಬಣ್ಣನೇ ಚೇಂಜ್ ಆಗೋಯ್ತು ಗೌಡ್ರ ಈಗ.
ಹಾ, ಒಂದೊಂದು ಸ್ಟೇಜ್ಗೂ ಒಂದೊಂದು ಸ್ವಲ್ಪ ಡಿಫ್ರೆನ್ಸ್ ಬಂದು ಬಂದು ಕೊನೆಗೆ ಒಂದು ಪರ್ಮನೆಂಟ್ ಕಲರ್ ನಿಂತ್ಕೊತದೆ.
ಅಲ್ಲಿದ್ದಾಗ ಹಳದಿ ಇತ್ತು, ಈಗ ಬರ್ತಾ ಬರ್ತಾ ಒಂಥರ ಬ್ರೌನ್ ಆಗೋಯ್ತು.
ಹ್ಮ್ ಹ್ಮ್
ಒಟ ಇದೀಗ ನೀವು ಆಡಿಸ್ತಾನೆ ಇರ್ಬೇಕು ಬಸ್ಸಿಯವರೆಗೂ.
ಆರ್ದಂಥ ಪಾಕವನ್ನ ಈಗ ಮೇಲ್ಗಡೆ ಎತ್ತಿ ಈ ಮರದ ಬಾಕ್ಸ್ಗೆ ಬಿಟ್ಕೋತೀವಿ.
ಹಾ, ಈ ಮರದ ಬಾಕ್ಸ್ಗೆ ಹಾಕಂತೀರಾ?
ಎತ್ರ ಒಂದು 5ರಿಂದ 10 ನಿಮಿಷ ಆರದ ಪಾಕನ ಮರದ ಬಾಕ್ಸ್ಗೆ ಹಾಕೋದು.
ಓ, ಪೂರ್ತಿ
ಇದೇ ನೋಡ್ರಿ ಸುತ್ಕಬ್ಬು ಅಂದ್ರೆ. ಸುತ್ಕಬ್ಬು ಅಂದ್ರೆ ಇದು ಕಬ್ಬಿಗೆ ಸುತ್ತಿ ತೆಗ್ದಿರೋದು.
ಕಬ್ಬಿಗೆ ಸುತ್ತಿ ತೆಗೆದ್ರೆ ಸುತ್ತ ಕಬ್ಬು.
ಸುತ್ಕಬ್ಬು ಅನ್ನೋದು ಇದು ಸೇಮ್ ಚಿಂಗಮ್ ತರ ಇರ್ತದೆ.
ಹಾ.
ತಿಂದಿದ್ದು ನಾರ್ ನಾರ್ ನಂಗೆ.
ಓ, ಸಕಲ ಅದೇ ಗೌಡ್ರ, ಚಿಂಗಮ್ ತರನೇ ಎಳೆದ್ರೆ ಬರ್ತಾನೆ ಇರ್ತದೆ.
ಹಾ, ಚಿಂಗಮ್ ತರನೇ ಬತ್ಲೇ ಇರ್ತದೆ.
ಓ ಗೌಡ್ರ, ನಮ್ ಬಾಲ್ಯದ ನೆನಪು.
ಹಾ
ಹ್ಮ್
ಹಿಂದೆಲ್ಲ ಸುತ್ಕಬ್ಬು ಅಂತ ತಿಂತಿದ್ರು. ಆಮೇಲೆ ಇಲ್ಲಿ ಉದ್ದುಡಿ ಏನ್ ಮಾಡಿ ತಿಂತಿದ್ರು.
ಹ್ಮ್.
ಎಲ್ಲ ಮರ್ತೋಗೋದಷ್ಟೇ.
ನಮ್ಗಾಗ ಗೌಡ್ರ ಒಂದ್ ಕಡ್ಡಿಗಿದ್ ನಿಂಗೆ ಒಳ್ಳೆ ಲಾಲಿಪಾಪ್ ತರ ಹಾಕೊಟ್ಬಿಡೋರು.
ಹ್ಮ್ ಹ್ಮ್ ಹಾ ಹಾ,
ಸಕಾದ ಗೌಡ್ರ.
ಸೇಮ್ ಚುಂಗಮ್ ತರ ಭಾರಿ ರುಚಿಯಾಗಿರ್ತದೆ.
ಹ್ಮ್.
ಮರದ ಕೂನಿಗೆ ಬಂದಂತ ಪಾಕವನ್ನ ಎತ್ಕೊಂಡೋಯ್ತೀವಿ.
ಹಾ.
ಅಲ್ಲಿಗೆ ಅವು ಮರದ ಡೈಗಳು ಅಲ್ಲಿಗೆ ಬಿಡ್ತೀವಿ.
ಕೆಳಗಡೆ ನೀಟಾಗಿ ಕ್ಲೀನ್ ಮಾಡ್ಕೊಂತೀರ.
ಕೆಳಗೆ ರಚ್ಚು ಬೆಲಗ್ ಸೇರ್ತದೆ ಅಂತೇಳಿ ಕಸ ಎಲ್ಲ ಗುಡ್ಸೋದು.
ಹಾ,
ಈಗ ಇಲ್ಲಿಂದ ಪಾಕ ಬಿಡೋದಷ್ಟೇ ಡೈಗೆ.
ಡೈಗೀಗ ಪಾಕ ಬಿಡೋದಾ?
ಬಿಡೋದು ಅಷ್ಟಕ್ಕೆ ಬಂದಂಥ ಪಾಕವನ್ನ ಈಗ ಡೈಗೆ ಬಿಡ್ತಾ ಇವಿ.
ಹಾ,
ಒಂದ್ ಕಡೆಯಿಂದ ಬಿಟ್ಕೊ ಹೋಯ್ತಾ ಇರ್ತಾರೆ ನಿಧಾನಕ್ಕೆ.
ಓ ಹಿಂಗೆ. ಹಾ
ಈಗ ಗಟ್ಟಿ ಪಾಕನ ಡೈಗೆ ಈ ಥರ ಬಿಟ್ಕೊ ಹೋಯ್ತಾ ಇವಿ.
ಹಾ, ಹಿಂಗ್ ಬಿಟ್ಕೊಂಡು ಹೋಗ್ತೀರಾ?
ಆಮೇಲೆ ಈಗ ಇದು ಇನ್ನೊಂದು 5-10 ನಿಮಿಷದಲ್ಲೆಲ್ಲ ಗಟ್ಟಿ ಆಯ್ತದೆ.
5-10 ನಿಮಿಷ ಗಟ್ಟಿ ಆಗ್ಬಿಡ್ತದ ಗೌಡ್ರ?
ಗಟ್ಟಿ ಆಗೋಯ್ತದೆ, ಗಟ್ಟಿ ಆಯ್ತದೆ. ಗಟ್ಟಿ ಆದದ ಆಮೇಲೆಲ್ಲ ಒರ್ದು ತಟ್ಟಿ ಹಾಕಿ ಬೆಲ್ಲ ಕೆಳಕ್ಕೆ ಇಡೋದು ಫೈನಲ್ ಸ್ಟೇಜ್ ಇದು. ಆಮೇಲೆ ಬಿದ್ದಂಥ ಬೆಲ್ಲನ ಸ್ವಲ್ಪ ಒಣಗಿಸಿ ತೇವಾಂಶ ಎಲ್ಲ ತೆಗೆದು ಆಮೇಲೆ ಬಾಕ್ಸ್ ಪ್ಯಾಕ್ ಮಾಡ್ತೀವಿ.
ಇದು ಎಷ್ಟು ಕೆಜಿ, ಎಷ್ಟು ಗ್ರಾಮ್ ಬರ್ತದ ಗೌಡ್ರ ಇದು ಅಚ್ಚು?
ಇದು 50 ಗ್ರಾಮು ಆಕ್ಚುಲಿ, ಇದು 30 ಗ್ರಾಮು, ಅದು 30 ಗ್ರಾಮು ಆ ಡೈ.
ಹಾ ಹಾ,
ಒಳಗಡೆದು 80 ಗ್ರಾಮ್ ಐತೆ ಎರಡು.
ಓಕೆ ಗೌಡ್ರ, ಇದು ನೀವು ಪಾಕ ಹಾಕಿದ್ಮೇಲೆ ಏನಕ್ಕೆ ಗೌಡ್ರ ಈ ಥರ ಒಂಥರ ತೂತ್ ತೂತ್ ಆಗೋಯ್ತು?
ಅದು ಈಗ ವಾತಾವರಣ ಸ್ವಲ್ಪ ಕೋಲ್ಡ್ ಐತಲ್ಲ, ಕಡುಪು ಹಾಕ ಹಿಡಿತೀವಿ, ಆವಾಗ ಒಂಚೂರು ಒಳಗೆ ಇಳ್ಕತ್ತದೆ.
ಹಾ, ಅವಾಗ ಹಿಂಗ್ ಒಳಗಿಳಿತದ.
ಬೇಗ ಗಟ್ಟಿ ಆಯ್ತದೆ, ಲೈಫ್ ಜಾಸ್ತಿ ಇರ್ತದೆ.
ಹಾ ಹಾ,
ಅದಕ್ಕೆ ಹಂಗೆ ಒಳಗೆ ಹೋಯ್ತದೆ.
ಓಕೆ,
ನಾರ್ಮಲ್ ಆಗಿ ಹಿಡಿದ್ರೆ ಒಳಗೆ ಹೋಯ್ಕಿಲ್ಲ, ಎಲ್ಲ ಫಿಲಪ್ ಆದಂಗೆ ಇರ್ತದೆ ಅಷ್ಟೇ.
ಎಲ್ಲ ಫಿಲಪ್ ಆದಂಗೆ ಇರ್ತದೆ. ಇದು ಒಂದ್ ಸ್ವಲ್ಪ ವೆಯ್ಟ್ ಅಲ್ಲಿ ಕಮ್ಮಿ ಬರ್ತದೆ ನಿಮ್ಗೀಗ.
ವೆಯ್ಟ್ ಕಮ್ಮಿ ಬರ್ತದೆ ನಮ್ಗೆ ಎಲ್ಲಕ್ಕಿಂತ.
ಹಾ ಹಾ,
ಅದಕ್ಕೆ ನಾವು ಲೈಫ್ ಕೊಡ್ಬೇಕಲ್ಲ, ವೆಯ್ಟಲ್ಲಿ 1 kg 2 kg ಹೋಗ್ಬೋದು ಬರ್ಬೋದು, ಲೆಕ್ಕ ಇಲ್ಲ.
ಹೌದು. ಹ್ಮ್,
ಲೈಫ್ ಮೇಯ್ನು, ಹಂಗಾಗಿ ಇಳ್ಕತ್ತದೆ.
ಓಕೆ ಗೌಡ್ರ, ಇದು ನೀವು ಬೆಲ್ಲ ಹಿಂಗ್ ಹಾಕ್ದಾಗ ಸಿಕ್ಕಾಪಟ್ಟೆ ಜೇನುಹುಳಗಳು ಬರ್ತಾವಲ್ಲ?
ಜೇನುಹುಳ ಬರ್ತವೆ, ನಾವು ಅವನ್ನ ಹೊಡೆದು ಓಡ್ಸಿ ಕಾಯ್ಕಿಲ್ಲ.
ಹಾ, ಹೌದು,
ಜೇನು ಹುಳ ಉಪ್ಟೆ ಇರುವೆ ಏನು ಬರ್ಲಿಲ್ಲ ಅಂದ್ರೆ ಅದು ಆಹಾರ ಎಲ್ಲ ವಿಷ ಆಗದೆ ಅಂತ
ಅರ್ಥ. ಜೇನು ತಿಂದ್ ಜೇನು ಸಾಮಾನ್ಯವಾಗಿ ಕೆಮಿಕಲ್ ಇದ್ರೆ ಬರಲ್ಲ.
ಬರಲ್ಲ.
ಹೌದು.
ಅದು ಹಿಂದೆ ಹೇಳಿದ್ರು ಬಲ್ಲವನೇ ಬಲ್ಲ ಬೆಲ್ಲದ ಸವಿ ಅಂತ. ಆ ಬೆಲ್ಲದ ಸವಿ ಗೊತ್ತಿರೋದಕ್ಕೆ ಜೇನು ಸುಧಾ ಹುಡುಕ ಬರ್ತದೆ. ಆದ್ರೆ ಜನ ಏನ್ ತಿಳ್ಕರ್ದು, ಎಲ್ಲೋ ಒಂದ್ಸಲ ಎಡವಟ್ಟಾಗಿ ಒಳಗೆ ಕುಂತಿರ್ತದೆ, ಮೌಲ್ಡೊಳಗೆ ಸಿಗಾಕಬಿಡ್ತದೆ, ನೀವು ಜೇನು ಬೇಯಿಸಿದಿರಿ ಅಂತಾರೆ.
ಹಾ ಹಾ, ಅಂತಾರೆ.
ಅದು ಅವ್ರಿಗೆ ಗೊತ್ತಿಲ್ಲ ಗ್ರೌಂಡ್ ರಿಯಾಲಿಟಿ.
ಹೌದು,
ಅದು ಪಾಕ ಬಿಡುವಾಗ ಮೇಕ್ ಹೇಳಲಿಲ್ಲ ಅಂದ್ರೆ ಸಿಗಾಕತ್ತದೆ.
ಸಿಗಾಕಂತದ. ಹ್ಮ್,
ಅದು ಕಟು ಸತ್ಯ.
ಹೌದು. ಅಲ್ಲ, ಯಾರ್ದು ಜೇನು ಹುಳ ಹಾಕ್ತಾರೆ, ಕರೆಕ್ಟ್ ಅಲ್ಲ?
ಯಾರು ಹಾಕಕ್ಕಿಲ್ಲ ಅದು.
ಅದೇ ನೋಡಿ ಹಿಂಗ್ ಕೂತಿರ್ತದ ಒಳಗೆ ಹೋಗಿ
ಹಾ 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 ಆ ಕಡೆಯಿಂದ ಬಿಟ್ಕೊ ಬಂದಾಗ ಅದ್ ಮೇಕ್ ಹೇಳಲಿಲ್ಲ ಅಂದ್ರೆ ಒಳಗೆ ಮರಳೊಳಗೆ ಸೇರ್ಕೊಬಿಡ್ತದೆ.
ಒಳಗೆ ಮೋಲ್ಡ್ ಒಳಗೆ ಆಗಕ್ಕೆ ಎಷ್ಟೊತ್ತು ಬೇಕು ಗೌಡ್ರ?
ಗಟ್ಟಿ ಆಗೋಯ್ತು ಈಗ. ಈಗ ಹೊರದ್ಬಿಟ್ಟು ಅದು ಟರ್ನ್ ಮಾಡ್ತಾ ಇರ್ತದೆ ದಬಾಕ್.
ಈಗ ಹೊಡೆದು ಬಿಟ್ರೆ ಆಗೋಯ್ತು. ಓ ಸೂಪರ್ ಗೌಡ್ರ.
ಆಯ್ತು ಆಯ್ತು.
ಹಾ, ಸೊ ಇವಾಗ ಹಿಂಗಾದ್ಮೇಲೆ ಇದನ್ನ ನೀವಿನ್ನ ಡೆಲಿವರಿಗೆ ಇದನ್ನ ಮತ್ತೆ ಒಣಗಿಸ್ತೀರಾ ಸ್ವಲ್ಪ ದಿನ?
ಒಳಗಡೆ ಮಡಗಿ ಸ್ವಲ್ಪ ಒಣಗಿಸ್ಬಿಟ್ಟು ಮಾರುಕಟ್ಟೆಗೆ ಕಳಿಸ್ತಾ ಇರ್ತದೆ ನೆಕ್ಸ್ಟ್ ಇನ್ನು ಅಷ್ಟೇ.
ಹಾ, ಅಷ್ಟೇ. ಇವಾಗ ಇದು ಎಷ್ಟ್ ದಿನ ಬಿಡ್ತೀರಾ ನೀವ್ ಹಿಂಗೆ?
ಯಾವ್ದನ್ನ?
ಇವಾಗ ಇದು ಈಗ ಅಚ್ಚಿಂದ ತೆಗೆದ್ಮೇಲೆ ಎಷ್ಟು ದಿನ ನಿಮ್ಮ ಹತ್ರ ಇರುತ್ತೆ? ಗ್ರಾಹಕರಿಗೆ ಯಾವಾಗ ಹೋಗುತ್ತೆ?
ನಮ್ಮ ಹತ್ರ ಇರಿಕೆ ಇಲ್ಲ. ಡೈಲಿ ಈಗ ನೆನ್ನೆ ಬಿದ್ದದ್ದು ನೆನ್ನೆಗೆ ಖಾಲಿ, ಇವತ್ತು ಬಿದ್ದದೆ ಇವತ್ತು ಬರ್ತಾರೆ, ಇವತ್ತು ಹೋಯ್ತದೆ.
ಹಾ,
ಪ್ರತಿನಿತ್ಯ ಖಾಲಿ ಆಯ್ತಾ ಇರ್ತದೆ. ಯಾವಾಗ ಅಂದರೆ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆದಾಗ ಸ್ಟಾಕ್ ಮಾಡಿರ್ತೀವಿ, ಆವಾಗ ಒಂದು 15 ದಿವಸ 20 ದಿವಸ ಇರ್ತದೆ. ಆಮೇಲೆ ಹೋದ್ರು ಏನು ತೊಂದರೆ ಇಲ್ಲ. ಕಡಿಮೆ ಅಂದರೆ ಒಂದು 2ರಿಂದ 3 ತಿಂಗಳು ಮಾರುಕಟ್ಟೆಯಲ್ಲಿ ಇರ್ತದೆ.
ಇರ್ತದೆ.
ತೇವಾಂಶ ಜಾಸ್ತಿ ಇದ್ದರೆ 8 ದಿವಸಕ್ಕೆ ಫಂಗಸ್ ಆಗ್ಬೋದು, ಕಂತ್ಕೋಬೋದು. ತೇವಾಂಶ ಇಲ್ಲ ಚೆನ್ನಾಗಿ ಒಣಗದೆ ಅಂದರೆ ತಿಂಗ್ಳಾನ್ಗಟ್ಲೆ ಇರ್ತದೆ, 6 ತಿಂಗಳ ಗಂಟಲು ಇರ್ತದೆ, ವರ್ಷ ಇರೋದು ಉದಾಹರಣೆ ಅದೇ. ಹಂಗಾಗಿ ಯಾವುದೇ ಆಹಾರ ಪದಾರ್ಥಕ್ಕೆ ತೇವಾಂಶನೇ ಸತ್ತು, ತೇವಾಂಶ ಅಬ್ಸರ್ವೇಷನ್ ಆಗದೆ ನೋಡ್ಕೋಬೇಕಷ್ಟೆ.
ಓಕೆ, ಈಗ ತೇವಾಂಶ ಈಗ ಬಂದಿದೆ ಅಂದ್ರೆ, ಈಗ ನಾನು ತಗೊಂಡೋಗಿದ್ದೀನಿ ಗೌಡ್ರೆ, ಈಗ ನಿಮ್ ವಿಡಿಯೋ ನೋಡೋ ಒಂದಷ್ಟು ಜನ ತಗೊಂಡೋಗ್ತಾರೆ ನಿಮ್ಮ ಹತ್ರದಿಂದ.
ಹ್ಞೂ ಹ್ಞೂ
ಈಗ ನಾನು ಮೈಸೂರು ಬಂದಿದ್ದು, ನನಗೆ ಹತ್ರ ತಿಂಗ್ಳಿಗೆ ಒಂದ್ಸತಿ ಬಂದು ನಾನು ತಗೊಂಡೋಗ್ತೀನಿ ಗೌಡ್ರೆ.
ಹ್ಞೂ ಹ್ಞೂ ಹ್ಞೂ
ಈಗ ಕೆಲವರು ತುಂಬಾ ದೂರದಿಂದ ಬೇಕಾಗಿರೋರು ಇರ್ತಾರೆ, ಅವ್ರು ನಿಮ್ಮ ಹತ್ರ ಪ್ರತಿ ಸತಿ ತಗೊಳಕ್ಕಾಗಲ್ಲ.
ಹ್ಞೂ
ಈ ತಗೊಂಡ್ ಒಂದ್ 6 ತಿಂಗಳು ಇಟ್ಕೊಬೇಕು ಅಂದ್ರೆ ಅವ್ರು ಯಾವ ತರ ಇಟ್ಕೊಬೇಕು ಗೌಡ್ರೆ?
6 ತಿಂಗಳು ಇಟ್ಕೋಬೇಕು ಅಂದರೆ ಕೆಲವರು ಫ್ರಿಡ್ಜಲ್ಲಿ ಸ್ಟೋರೇಜ್ ಮಾಡ್ತಾರೆ, ಅಲ್ಲೇನು ತೊಂದರೆ ಆಗಲ್ಲ, ಮೆಲ್ಟ್ ಆಗಿಲ್ಲ. ಇಲ್ಲ ಅಂದರೆ ಫ್ರಿಡ್ಜ್ ಇಲ್ಲ ಅಂದರೆ ಸಾಮಾನ್ಯ ಅದನ್ನು ಒಂದು 30 ಡಿಗ್ರಿ ಉಷ್ಣಾಂಶ ಇರುವಂಥ ಜಾಗದಲ್ಲಿ ಇಟ್ಟರೆ ಸೇಫ್ಟಿಯಾಗಿ ಇರ್ತದೆ.
ಈಗ ನಮ್ಮ ಮನೇಲಿ ಫ್ರಿಡ್ಜ್ ಇಲ್ಲ ಗೌಡ್ರೆ, ಎಲ್ಲಾರ ಮನೇಲಿ ಫ್ರಿಡ್ಜ್ ಇರಲ್ಲ. ಹಂಗೆ ಡೈರೆಕ್ಟ್ ಆಗಿ ಅದು ಹಂಗೆ ಇಟ್ರೆ, ನಾವೇನೋ ಡಬ್ಬದಲ್ಲಿ ಇಡ್ತೀವಿ ಅಂದ್ರೆ ಗೌಡ್ರೆ ಯಾವ ತರ?
ಹ್ಞೂ ಹಾಂ ಹಾಂ ಡಬ್ಬದಲ್ಲಿ ಸ್ಟೀಲ್ ಬಾಕ್ಸು ಅಥವಾ ಯಾವ್ದಾರ ಬಾಕ್ಸಲ್ಲಿ ಇಡ್ಬೋದು, ಏರ್ಟೈಟ್ ಕಂಟೈನರಲ್ಲಿ.
ಹಾ,
ಒಂದು ವೇಳೆ ಅಲ್ಲವೇ ನಾವು ಪ್ರತಿನಿತ್ಯ ಬಳಸ್ತಾ ಇದೀವಿ, ಮೆತ್ತಗಾಗದೆ ಅಂದರೆ ವಾತಾವರಣದಲ್ಲಿ ಬಿಸಿಲು ಚೆನ್ನಾಗಿದ್ದಾಗ ಓಪನ್ ಆಗಿಟ್ಟರು ಡ್ರೈ ಆಯ್ತದೆ, ಇಲ್ಲ ಅಂದರೆ ನೆರಳಲ್ಲಿ ಒಣಗಿಸ್ಕೋಬೋದು.
ಓಕೆ,
ಬಿಸಿಲು ಜಾಸ್ತಿ ಇದ್ದಾಗ ಬಿಸಿಲಿಗೆ ಹಾಕಿದ್ರೆ ಅಲ್ಲೂ ಕರಗೋ ಸಾಧ್ಯತೆ ಇರ್ತದೆ.
ಕರೆಕ್ಟ್ ಅದ.
ಹಂಗಾಗಿ ಡೈರೆಕ್ಟ್ ಸನ್ಲೈಟು ಸೂಟೇಬಲ್ ಅಲ್ಲ. ವಾತಾವರಣ ಜಾಸ್ತಿ ಉಷ್ಣಾಂಶ ಇದ್ದಾಗ ಒಣಗಿಸ್ಕೋಬೋದು, ಒಣಗಿಸ್ಕೊಬೇಕು, ಲೈಫ್ ಬರ್ತದೆ.
ಒಂಚೂರು ಒಣಗಿಸ್ಕೊಬೇಕು ಬಿಸಿಲಲ್ಲಿ ಇಟ್ಕೊಂಡು. ಹಾ ಸರಿ ಗೌಡ್ರೆ, ಕೊನೆಯದಾಗಿ ನಿಮ್ಮ ಗ್ರಾಹಕರಿಗೆ ಇಲ್ಲ ಈ ವಿಡಿಯೋ ನೋಡ್ತಾ ಇರೋಂಥ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಗೌಡ್ರೆ ನೀವು?
ಹ್ಞೂ ಹ್ಞೂ ಗ್ರಾಹಕರು ಮತ್ತು ವೀಕ್ಷಕರಿಗೆ ಏನಂದರೆ, ನಾವು ಇಷ್ಟೆಲ್ಲ ಶ್ರಮಪಟ್ಟು ಸಾವಯವದಲ್ಲಿ ಕಬ್ಬು ಬೆಳೆದು ಸಾವಯವದಲ್ಲೇ ಬೆಲ್ಲನ ತಯಾರು ಮಾಡಿರ್ತೀವಿ, ಯಾವುದೇ ರಾಸಾಯನಿಕ ಬಳಸ್ತಾನೆ, ಕ್ವಾಲಿಟಿ ಫುಡ್ಡು ಎಲ್ಲಾರ ಅಲ್ಲಿ ಅಂಥದನ್ನ ಪ್ರತ್ಯಕ್ಷವಾಗಿ ಕಂಡು ಪ್ರಮಾಣ ನೋಡಿ ಸಾವಯವ ಆಹಾರ ಉತ್ಪನ್ನಗಳನ್ನ ತಿನ್ನೋದು ಒಳ್ಳೆಯದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಯಾರಾದ್ರೂ ಈ ವಿಡಿಯೋ ನೋಡಿ ಗೌಡ್ರೆ ನಿಮ್ಮ ಹತ್ರ ಬಂದು ನೀವು ಯಾವ ತರ ಮಾಡ್ತೀರಾ ಅಂತ ನೋಡ್ಬೇಕು ಅಂದ್ರೆ ಯಾವಾಗ ಬಂದ್ರೆ ಉತ್ತಮ ಗೌಡ್ರೆ?
ಹ್ಞೂ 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 ಬೆಳಿಗ್ಗೆ ಟೈಮು ಮಧ್ಯಾಹ್ನ 12:30 1 ಗಂಟೆ ಒಳಗೆ ಬಂದರೆ, ನಾವು ಬೆಳಿಗ್ಗೆ 6 ಗಂಟೆಗೆ ಬಂದರೆ ಮಧ್ಯಾಹ್ನ 2 ಗಂಟೆ ಗಂಟೆ ದುಡಿಸ್ತೀವಿ, 8 ಅವರ್ ದುಡಿಯೋದಷ್ಟೇ, ಆಮೇಲೆ ಇರಿಕಿಲ್ಲ.
ಯಾವ ಟೈಮಲ್ಲಿ ಬಂದ್ರೆ? ಹಾ,
ಆ ಟೈಮ್ ಒಳಗೆ ಬಂದು 12 1 ಗಂಟೆಯಲ್ಲಿ ನೋಡ್ಬೋದು,
ಅಂದ್ರ ಯಾರಾದ್ರೂ 10ರಿಂದ 12 ಗಂಟೆ ಒಳಗಡೆ ಬಂದ್ರೆ ಫುಲ್ ಪ್ರೋಸೆಸ್ ನೋಡ್ಬೋದು.
ಆ ಪ್ರೋಸೆಸ್ ಕಣ್ಣಾರ ನೋಡ್ಕೊ ಹೋಗ್ಬೋದು.
ಖಂಡಿತ ಗೌಡ್ರ, ತುಂಬಾ ಧನ್ಯವಾದಗಳು. ನೋಡೋದಲ್ಲ ರೈತ ಮಿತ್ರ, ಯಾವ ತರ ಇತ್ತು ನಮ್ಮ ಗೌಡ್ರು ಆಲೆ ಮನೆಯ ಬೆಲ್ಲ. ಇವರು ಪ್ರತಿಯೊಂದು ಸಾವಯವದಲ್ಲಿ ಬೆಳೆದಿರುವಂತ ಕಬ್ಬನ್ನ ತಗೊಂಬಂದು ಇವರೇ ಇಲ್ಲಿ ಸ್ವಂತವಾಗಿ ಆ ಕಬ್ಬನ್ನ ಗಾಣಕ್ಕೆ ಹಾಕಿ ತೆಗೆದು ಪೂರ್ತಿ ಪ್ರೋಸೆಸ್ ತೋರಿಸಿದೀವಿ. ನಿಮಗೂ ಇದೇ ತರ ಬೆಲ್ಲ ಬೇಕು ಅಂದ್ರೆ ಗೌಡ್ರನ್ನ ಸಂಪರ್ಕಿಸಿ, ಅವ್ರ ನಂಬರ್ ಇಲ್ಲಿ ಕೆಳಗಡೆ ಹಾಕ್ತೀನಿ. ಇದು ಯಾವುದೇ ರೀತಿ ಪ್ರಮೋಷನಲ್ ಆದಂತ ವಿಡಿಯೋ ಅಲ್ಲ, ಯಾಕಂದ್ರೆ ನಾನು ಗೌಡ್ರ ಹತ್ರ ತುಂಬಾ ವರ್ಷದಿಂದ ಬೆಲ್ಲ ತಗೊಂತಾ ಇದೀನಿ. ಯಾಕಂದ್ರೆ ತುಂಬಾ ಜನ ನನ್ನ ಕೇಳೋರು ಎಲ್ಲಿ ಸಿಕ್ಕುತ್ತೆ ಬೆಲ್ಲ, ಎಲ್ಲಿ ಸಿಕ್ಕುತ್ತೆ ಅಂತ. ಸರಿ, ಒಬ್ಬೊಬ್ರಿಗೆ ಹೇಳೋದ್ರ ಬದಲು ಈ ತರ ನನ್ನ ಚಾನಲ್ ಮುಖಾಂತರ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದೀನಿ. ನಿಮ್ಗೂ ಕೂಡ ಬೆಲ್ಲ ಬೇಕಿದ್ರೆ ದಯವಿಟ್ಟು ಗೌಡ್ರ ಆಲೆ ಮನೇಲಿ ಬಂದು ತಗೊಳ್ಳಿ ಯಾರಾದ್ರೂ ಮಂಡ್ಯ ಸುತ್ತಮುತ್ತ ಇರೋರು. ಇಲ್ಲಾಂದ್ರೆ ಇವ್ರಿಗೆ ಫೋನ್ ಮಾಡಿದ್ರೆ ಇವ್ರು ಕೊರಿಯರ್ ಮುಖಾಂತರ ಕೂಡ ತಲುಪಿಸ್ತಾರೆ ಅಂತ ಹೇಳ್ತಾ, ಒಳ್ಳೆ ಆಹಾರ ತಿನ್ನೋಣ, ಆದಷ್ಟು ವಿಷಮುಕ್ತ ಆಹಾರ ತಿನ್ನೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.
ಎಲ್ಲರೂ ಸಾವಯವ ಬೆಲ್ಲ ತಿನ್ರಿ, ಆರೋಗ್ಯ ಕಾಪಾಡ್ಕೊಳ್ಳಿ.
ಸಾವಯವ ಬೆಲ್ಲ ತಿನ್ನಿ, ಆರೋಗ್ಯ. ಸೂಪರ್ ಗೌಡ್ರ.